ಹಾಯ್ ಫ್ರೆಂಡ್ಸ್, ನಾನು Praveena Fernandes. ಇವತ್ತಿನ ವಿಡಿಯೋ ನಾವು ಇಸ್ರೇಲಲ್ಲಿ ಸಿಗುವ ಎಲ್ಲ ಪ್ರಾಡಕ್ಟ್ ರೀತಿ ನಮ್ಮದು ಕ್ಲೀನಿಂಗ್ ಎಲ್ಲ ಯೂಸ್ ಮಾಡೋ ಪ್ರಾಡಕ್ಟ್ ಇಲ್ಲಿ ನಾವು ಕೋಟೇಶ್ವರ ಕುಂದಾಪುರದ ಹತ್ತಿರ ಒಂದು ಶಾಪಲ್ಲಿ ನಮಗೆ ಅವೈಲೇಬಲ್ ಇದೆ. ಅದೇ ರೀತಿ ಅದು ಅವರು ಹೋಮ್ ಡೆಲಿವರಿ ಕೂಡ free home delivery all over the India ಅವರು ಕೊಡ್ತಾ ಇದ್ದಾರೆ. ಅದರದ್ದು ಪ್ರಾಡಕ್ಟ್ ಇದು ಇಂಟ್ರೊಡಕ್ಷನ್ ಕೊಡ್ಲಿಕ್ಕೋಸ್ಕರ ನಾನು ಇಲ್ಲಿದ್ದೇನೆ ಇವತ್ತು. ಇಲ್ಲಿದ್ದು ವಿಡಿಯೋ ನೋಡುವ. ಈಗ ಶೋರೂಮ್ ಸೇಲ್ಸ್ ಗರ್ಲ್ಸ್ ಇದ್ದಾರೆ, ಅವ್ರು ನಮ್ಗೆ ಈಗ ಎಕ್ಸ್ಪ್ಲೈನ್ ಮಾಡ್ತಾರೆ, ಪ್ರಾಡಕ್ಟ್ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ.
ಮ್ಯಾಮ್, ನಮ್ಮಲ್ಲಿ 9 ವೇರಿಯಂಟ್ಸ್ ಬಾಡಿ ವಾಶ್ ಉಂಟು. ಇದು 3 ಫ್ಲೇವರ್ ನಿಮಗೆ ಐಸ್ ಕ್ರೀಮ್ ಫ್ಲೇವರ್ ಕೂಡ ಉಂಟು. ಹಾಗೆ ಮೈಲ್ಡ್ ಬೇಕು ಅನ್ನೋರಿಗೆ ಮೈಲ್ಡ್ ಫ್ರೆಗ್ರೆನ್ಸ್ ಕೂಡ ಇದೆ. ಇದರಲ್ಲಿ ಚಿಯಾ ಬಟರ್ ಮತ್ತೆ ಅಲೋವೆರಾ ಹಾಕೋದ್ರಿಂದ ಇನ್ನು ತುಂಬಾ ಅಂದ್ರೆ ಎಫೆಕ್ಟ್ ಇಲ್ಲ ಮ್ಯಾಮ್, ಸ್ಕಿನ್ಗೆ ಎಫೆಕ್ಟ್ ಇಲ್ಲ, ತುಂಬಾ ಚೆನ್ನಾಗಿದೆ ಮ್ಯಾಮ್. ಇದು ಲೆವೆಂಡರು, ನೀವು ಸ್ಮೆಲ್ ಕೂಡ ನೋಡ್ಬೋದು. ಇದು ಐಸ್ ಕ್ರೀಮ್ ಫ್ಲೇವರ್ ಅಲ್ಲಿ ಜೆಲ್ಲಿಬೀನ್ ಅಂತ ಬರುತ್ತೆ. ಇದು ಕುಕ್ಕಿ ಕ್ರೀಮ್. ಇದು ಮೆನ್ಗೆ ಅಂತಾನೆ ಮಾಡಿರೋದು, ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದು ಮ್ಯಾಮ್, ಕ್ರೆಮಾ ಮೆನ್ ಅಂತ. ಇದರಲ್ಲಿ ವಿಟಮಿನ್ ಇ ಕಂಟೆಂಟ್ಸ್ ಇದೆ, ಮಿಂಟ್ ಫ್ಲೇವರ್ ಇರೋದ್ರಿಂದ ಚೆನ್ನಾಗಿದೆ ಮ್ಯಾಮ್ ಇದು.
ಓಕೆ. ಹ್ಮ್ ಹ್ಮ್
ಮ್ಯಾಮ್, ನಮ್ಮಲ್ಲಿ ಶಾಂಪೂ ಅಂಡ್ ಕಂಡೀಷನರ್ ಅಲ್ಲಿ 5 ವೇರಿಯಂಟ್ಸ್ ಇದೆ. ಇದು ಆಪಲ್ದು, ಆಪಲ್ ಅಂಡ್ ಚಿಯಾ ಸೀಡ್ಸ್. ಇದು ನಾರ್ಮಲ್ ಹೇರ್ಗಾಗತ್ತೆ. ಹಾಗೆ ಇದು ರೋಸ್ ಅಂತ ಹೇಳಿ ಮ್ಯಾಮ್, ರೋಸ್ದು ನಿಮಗೆ ಸಿಲ್ಕ್ ಅಂಡ್ ಸಾಫ್ಟ್ ಆಗ್ಲಿಕ್ಕೆ ಯೂಸ್ ಆಗುತ್ತೆ. ಇದು ರಿಸ್ಟೋರೇಷನ್ ಮತ್ತೆ ನರಿಶ್ಮೆಂಟ್ ಆಗುತ್ತೆ. ಅಂಡ್ ಇದು ಪೀಚ್ ಅಂತ ಹೇಳಿ ಮಾಯಿಶ್ಚರೈಸ್ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ ಮ್ಯಾಮ್. ಇದು ಅಂದ್ರೆ ಗರ್ಲ್ಸ್ ಎಲ್ಲ ತುಂಬಾ ಹೀಟಿಂಗ್ ಎಲ್ಲ ಮಾಡ್ಕೊಂಡು, ಸ್ಟ್ರೈಟಿಂಗ್ ಎಲ್ಲ ಮಾಡ್ಕೊಂಡು ತುಂಬಾ ಹೇರ್ ಎಲ್ಲ ಡ್ಯಾಮೇಜ್ ಮಾಡ್ಕೊಂಡಿರ್ತಾರೆ. ಮತ್ತೆ ಡ್ರೈ ಅಂಡ್ ಡ್ರೈ ಹೇರ್ಗೂ ಕೂಡ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಮ್ಯಾಮ್.
ಓಕೆ ಓಕೆ ಇದರಲ್ಲಿ ಶಾಂಪೂ ವಿತ್ ಕಂಡೀಷನರ್ ಅಥವಾ ಶಾಂಪೂ ಮಾತ್ರ?
ಈ ಕಡೆ ಇದ್ದದ್ದು ಶಾಂಪೂ ಮತ್ತೆ ಈ ಕಡೆ ಇದ್ದದ್ದು ಕಂಡೀಷನರ್.
ಓಕೆ ಓಕೆ
ಇದು ಲಾಂಡ್ರಿ ಜೆಲ್ ಮ್ಯಾಮ್. ಇದು ಲಾಂಡ್ರಿ ಜೆಲ್ ಬಂದು ಎಕ್ಸ್ಟ್ರಾ ಕಾನ್ಸಂಟ್ರೇಟೆಡ್. ಅಂದ್ರೆ ನಿಮ್ಮಲ್ಲಿ ಸ್ಯಾನೋದಲ್ಲಿ ನೋಡಿರ್ಬೋದು, ಅಂದ್ರೆ 3 ಲೀಟರ್ದು ಕೂಡ ಕ್ಯಾನ್ ಇದೆ.
ಹೌದೌದು.
ಅದು ಅದರಲ್ಲಿ ಒಂದು 3 ಕ್ಯಾಪ್ ಹಾಕೋದು ಒಂದೇ, ಇದರಲ್ಲಿ ಒಂದು 1.5 ಕ್ಯಾಪ್ ಹಾಕೋದು ಒಂದೇ.
ಹಾಫ್ ಹಾಕಿದ್ರೆ ಓಕೆ.
ಅಷ್ಟು ಚೆನ್ನಾಗಿದೆ, ಅಷ್ಟು ಸ್ಟ್ರಾಂಗ್ ಇದೆ ಮ್ಯಾಮ್ ಇದು. ಇದು ಮತ್ತೆ ಹೇಗೆ ಯೂಸ್ ಮಾಡೋದಂದ್ರೆ, ಒಂದು 4 to 5 kgs ಬಟ್ಟೆಗೆ ನೀವು ವಾಷಿಂಗ್ ಮೆಷಿನ್ ಅಲ್ಲಿ ಒಂದು 25 ml normal ಆಗಿ ಯೂಸ್ ಮಾಡೋದಾದ್ರೆ 25 ml ಸಾಕು.
ಓಕೆ. ಹ್ಞೂ ಹ್ಞೂ ಓಕೆ
ಇನ್ನ ಜಾಸ್ತಿ ಸ್ಟೇನ್ ಇದೆ ಅಂದ್ರೆ ಒಂದು 38 ml ಹಾಕೊಂಡು ಯೂಸ್ ಮಾಡ್ಬೋದು ಮ್ಯಾಮ್.
ಓಕೆ ಓಕೆ.
ಒಂದು ಮೈಲ್ಡ್ ಫ್ಲೇವರ್ ಇದೆ, 1.5 ಲೀಟರ್ ಅಲ್ಲಿ ಅವೈಲೇಬಲ್ ಇದೆ ಮ್ಯಾಮ್.
ಹ್ಞೂ ಹ್ಞೂ ಓಕೆ ಓಕೆ.
ಇದು ಇದರಲ್ಲಿ ಒಂದು ಬ್ಲೂ ಬ್ಲಾಸಮ್ ಮತ್ತೆ ಇದು ಜಾಯ್ ಅಂತ ಹೇಳಿ ಮ್ಯಾಮ್.
ಹ್ಞೂ ಓಕೆ.
ಅಂಡ್ ಇದು ಬೇಬಿದು ಸಾಫ್ಟ್ನರ್ಸ್ ಮ್ಯಾಮ್.
ಹ್ಞೂ
ಇದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿದೆ ಮತ್ತೆ ಹೈಪೋ ಅಲರ್ಜೆನಿಕ್ ಕೂಡ.
ಓಕೆ.
ಕೆಲವು ಮಕ್ಕಳಿಗೆ ದೊಡ್ಡವರು ಹಾಕೋ ಇದು ಸಾಫ್ಟ್ನರ್ ಇಂದ ಅದು ಫ್ರೇಗ್ರೆನ್ಸ್ ಇಂದನೂ ಅವ್ರಿಗೆ ರ್ಯಾಷಸ್ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ.
ಹ್ಞೂ ಲಿಕ್ವಿಡ್ ಇದು.
ಅದಕ್ಕೆ ಅಂತಾನೆ ಎಕ್ಸ್ಟ್ರಾ, ಅಂದ್ರೆ ಬೇಬಿಗೆ ಅಂತಾನೆ ಬರುತ್ತೆ, ಅದು ಯೂಸ್ ಮಾಡಿದ್ರೆ ತುಂಬಾ ಬೆಟರು.
ಹ್ಞೂ
ಇದರಲ್ಲಿ ನಮ್ಮಲ್ಲಿ ಬೇಬಿದು ಅಂತ ಇದೆ ಮ್ಯಾಮ್.
ಹ್ಞೂ
ಇದನ್ನ ನಿಮ್ಗೆ ಹೇಗೆ ಯೂಸ್ ಮಾಡೋದಂದ್ರೆ, ಒಂದು ನಾರ್ಮಲ್ ಫ್ರೇಗ್ರೆನ್ಸ್ಗೆ 20 ml ಹಾಕೊಳ್ಬೋದು 4 to 5 kgs ಬಟ್ಟೆಗೆ.
ಓಕೆ
ಇನ್ನು ಜಾಸ್ತಿ ಫ್ರೇಗ್ರೆನ್ಸ್ ಬೇಕು ಅಂದ್ರೆ ಒಂದು 25 ml ಹಾಕೊಳ್ಬೋದು ಮ್ಯಾಮ್.
ಓಕೆ.
ಇದು ಕೂಡ ನೀವು ಸ್ಮೆಲ್ ಮೈಲ್ಡ್ ಇರುತ್ತೆ.
ಸ್ಮೆಲ್. ಹ್ಞೂ
ಇದು 1 ಲೀಟರ್ ಅಲ್ಲಿ ಅವೈಲೇಬಲ್ ಇದೆ ಮ್ಯಾಮ್.
ಓಕೆ
ಕ್ಲೋತ್ ಸ್ಟೈನ್ ರಿಮೂವರು ಮಕ್ಕಳ ಬಟ್ಟೆಗೆ ಮಾತ್ರ.
ಓಕೆ
ಇದು ಕೂಡ ಡರ್ಮಟಾಲಜಿಕಲಿ ಟೆಸ್ಟೆಡ್ ಕೂಡ ಆಗಿದೆ ಮ್ಯಾಮ್. ಇದು ಕೂಡ ನಿಮಗೆ ಒಂದು ನಾರ್ಮಲ್ ಆಗಿ ಯೂಸ್ ಮಾಡೋದಾದ್ರೆ ಒಂದು 50 ml ಹಾಕೊಳ್ಳಿ.
ಓಕೆ
ಇನ್ನು ಜಾಸ್ತಿ ಸ್ಟೇನ್ ಇದೆ ಅಂದ್ರೆ 75 ml ಹಾಕೊಳ್ಳಿ ಮ್ಯಾಮ್.
ಓಕೆ.
ಸಾಫ್ಟ್ನರ್ಸ್ ಅಲ್ಲಿ ನಮ್ಮಲ್ಲಿ 11 ವೇರಿಯಂಟ್ಸ್ ಇದೆ ಮ್ಯಾಮ್.
ಹ್ಞೂ ಹ್ಞೂ
ಅಂದ್ರೆ ಮೈಲ್ಡ್ ಫ್ರೇಗ್ರೆನ್ಸ್ ಕೂಡ ಇದೆ, ಹಾಗೆ ಮಿಕ್ಸ್ಡ್ ಫ್ಲವರ್ಸ್ ಫ್ರೇಗ್ರೆನ್ಸ್ ಕೂಡ ಇದೆ, ಹಾಗೆ ಪ್ರೀಮಿಯಂ ಫ್ರೇಗ್ರೆನ್ಸ್ ಕೂಡ ಇದೆ.
ಓಕೆ
ಪರ್ಫ್ಯೂಮ್ ಕಲೆಕ್ಷನ್ ಕೂಡ ಇದೆ ಮ್ಯಾಮ್.
ಓಕೆ.
ನೀವು ಸ್ಮೆಲ್ ಕೂಡ ನೋಡ್ಬೋದು. ಇದು ಹೇಗೆ ಯೂಸ್ ಮಾಡೋದಂದ್ರೆ, ಒಂದು ನಾರ್ಮಲ್ ಆಗಿ ಯೂಸ್ ಮಾಡೋದಾದ್ರೆ 20 ml ಹಾಕೊಳ್ಳಿ.
ಹ್ಞೂ ಡೈರೆಕ್ಟ್ ಬಟ್ಟೆಗೆ ಮಿಷಿನಿಗೆ ನಾವು ಹೇಗೆ ವಾಷಿಂಗ್ಗೆ ಯೂಸ್ ಮಾಡ್ತೇವೆ ಅದೇ ಟೈಪಲ್ಲಿ ವಾಶ್.
ಹೌದೌದು, ಎಕ್ಸ್ಟ್ರಾ ಕಂಪಾರ್ಟ್ಮೆಂಟ್ ಇರುತ್ತಲ್ಲ, ಅದು ಹಾಕೋದು, ಅದರಲ್ಲಿ ಹಾಕಿದ್ರೆ ಆಗುತ್ತೆ, ಅದೇ ತರ.
ಹೌದೌದು, ಅದರಲ್ಲಿ ಹಾಕಿದರೆ ಕಂಫರ್ಟ್ ಆಗ್ತೇವಲ್ಲ ಅದೇ ಟೈಪ್ ಲಿಕ್ವಿಡ್ ಮತ್ತು ಇದು ಕಂಫರ್ಟ್ ಆಗುತ್ತೆ.
ಹೌದೌದು.
ಓಕೆ.
ಮತ್ತೆ ನಿಮ್ಗೆ ಅಂದ್ರೆ ಜಾಸ್ತಿ ಫ್ರೇಗ್ರೆನ್ಸ್ ಬೇಕು ಅಂದ್ರೆ 25 ml ಹಾಕೋಬಹುದು.
ಹ್ಞೂ
ಇನ್ನ ಜಾಸ್ತಿ ಫ್ರೇಗ್ರೆನ್ಸ್ ಹಾಕೋಬಹುದು ಬೇಕು ಅನ್ನೋರಿಗೆ ಇನ್ನ ಜಾಸ್ತಿ ಕೂಡ ಹಾಕ್ಬೋದು. 20 ml ಹಾಕೊಂಡ್ರೆ 50 ವಾಷಸ್ ಬರುತ್ತೆ.
ಓಕೆ
25 ml ಹಾಕಿ ಯೂಸ್ ಮಾಡಿದ್ರೆ 40 ವಾಷಸ್ ಬರುತ್ತೆ.
ಓಕೆ
ಇನ್ನ ಜಾಸ್ತಿ ಫ್ರೇಗ್ರೆನ್ಸ್ಗೆ ಜಾಸ್ತಿ ಹಾಕೊಳ್ತೀನಿ ಅಂದ್ರೆ ಒಂದ್ ಸ್ವಲ್ಪ ಕಮ್ಮಿ ಬರುತ್ತೆ.
ಓಕೆ
ಇದರಲ್ಲಿ ಮತ್ತೆ ನಿಮ್ಗೆ ಮೆಜರ್ಮೆಂಟ್ ಕೂಡ ಇದೆ ಮ್ಯಾಮ್.
ಓಕೆ ಓಕೆ. ಹಾಂ, ಓಕೆ. ಒಳಗಿಂದ.
ಹೌದು, ಒಳಗಡೆ ಇದೆ ma'am.
Okay okay.
Up to 30 ml ತನಕ ಇದೆ ಮ್ಯಾಮ್.
ಹಾಂ.
ಇದೆಲ್ಲ ಡ್ರೈಯರ್ಸು ಫ್ರೇಗ್ರೆನ್ಸ್ಗೆ ಅಂತಾನೆ ಯೂಸ್ ಮಾಡುವಂಥದ್ದು.
ಹ್ಞೂ ಓಕೆ.
ಅಂದ್ರೆ ನೀವು ಕಬೋರ್ಡ್ ಅಲ್ಲಿ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಇಡ್ತೀರಾ, ಅದು ಇಟ್ಟಿಟ್ಟು ಸ್ಮೆಲ್ ಬರುತ್ತೆ. ಇಲ್ಲ ಅಂದ್ರೆ ನಿಮ್ಗೆ ಕರ್ಟೈನ್ಸ್ಗಾಗ್ಲಿ, ಬೆಡ್ಗಾಗ್ಲಿ, ಆಮೇಲೆ ಪಿಲ್ಲೋಗಾಗ್ಲಿ, ಇಲ್ಲ ಅಂದ್ರೆ ನಿಮ್ಗೆ ಹೊರಗಡೆಯಿಂದ ಬಟ್ಟೆ ಒಣಗಿಸಿ ತರ್ತೀರಾ, ಅಲ್ಲಿ ಅವಾಗ ಕೂಡ ನೀವು ಡೈರೆಕ್ಟ್ ಸ್ಪ್ರೇ ಮಾಡ್ಬೋದು. ಇದರಲ್ಲಿ ಐದು ಆರು ಫ್ಲೇವರ್ಸ್ ಇದೆ ಮ್ಯಾಮ್. ಇದು ಲೆವೆಂಡರ್ ಅಂತ, ಮೈಲ್ಡ್ ಇಷ್ಟಪಡೋರಿಗೆ ಮೈಲ್ಡ್ ಕೂಡ ಇದೆ. ಹಾಗೆ ಬ್ಲೂ ಬ್ಲಾಸಮ್, ಆಮೇಲೆ ಫ್ಲೋರಲ್ ಟಚ್, ಆಮೇಲೆ ಇದು ಅಲ್ಟ್ರಾ ಫ್ರೆಶ್ ಅಂತ, ಅದು ಮಸ್ಕ್ ಅಂತ ಹೇಳಿ ಮ್ಯಾಮ್. 750 ml ಅಲ್ಲಿ ಅವೈಲೇಬಲ್ ಇದೆ. ಮತ್ತೆ ಒಂದು ಅಂದ್ರೆ ಮ್ಯಾಮ್, ಅಂದ್ರೆ ಎಲ್ಲಾ ಕಡೆನೂ ಒಂದೇ ಫ್ರೆಗ್ರೆನ್ಸ್ ಯೂಸ್ ಮಾಡೋರ್ಗೆ ನಮ್ಮಲ್ಲಿ ಈ ಡ್ರೈಯರ್ಸ್ ಅಲ್ಲಿ ಬ್ಲೂ ಬ್ಲಾಸಮ್ ಇದೆ, ಸಾಫ್ಟ್ನರ್ಸ್ ಅಲ್ಲಿ ಬ್ಲೂ ಬ್ಲಾಸಮ್ ಇದೆ. ಹಾಗೆ ಲಾಂಡ್ರಿ ಜೆಲ್ ಅಲ್ಲೂ ಕೂಡ ಬ್ಲೂ ಬ್ಲಾಸಮ್ ಇದೆ. ಮತ್ತೆ ನಮ್ಗೆ ಫ್ಲೋರ್, ಯಾವುದು, ಫ್ಲೋರ್ ಕ್ಲೀನರ್ ಅಲ್ಲೂ ಕೂಡ ಬ್ಲೂ ಬ್ಲಾಸಮ್ ಇದೆ ಮ್ಯಾಮ್. ನಿಮ್ಗೆ ಸ್ಮೆಲ್ ತೋರಿಸ್ತೀನಿ ಮ್ಯಾಮ್. ಇದು ಪರ್ಸನಲಿ ನಂಗೆ ತುಂಬಾ ಇಷ್ಟ ಆಗೋದು. ಲ್ಯಾವೆಂಡರ್ದು.
ಹೆಚ್ಚಾಗಿ ಲೆವೆಂಡರೇ ಇದು ಮಾಡೋದು.
ಮತ್ತೆ ಇದು ಬೇಬಿದು ಮ್ಯಾಮ್, ಬೇಬಿ ಸೇಫ್ ಇದು ಮ್ಯಾಮ್. ಅಂದ್ರೆ ಮೈಲ್ಡ್ ಫ್ಲೇವರ್ ಇದೆ, ಬಟ್ ಚೆನ್ನಾಗಿದೆ ಮ್ಯಾಮ್ ಇದು. ಇದೊಂದು ಕ್ಲೋತ್ ಸ್ಟೇನ್ ರಿಮೂವರ್ ಅಂತ ಮ್ಯಾಮ್. ಇದು ಕ್ಲೋತ್ ಸ್ಟೇನ್ ರಿಮೂವರ್ ಮ್ಯಾಮ್. ಇದು ನಿಮ್ಗೆ ಹೆಂಗೆ ಅಂದ್ರೆ ಎಣ್ಣೆ ಜಿಡ್ಡು ಆಗಿರತ್ತೆ, ಆಮೇಲೆ ಒಂದಕ್ಕೊಂದು ಕಲರ್ ತಾಗಿರತ್ತೆ, ಅದಕ್ಕೂ ಕೂಡ ಇದು ಯೂಸ್ ಆಗುತ್ತೆ. ಆಮೇಲೆ ಕಲರ್ಡ್ ಆಗಿರ್ಲಿ, ನಾನ್ ಕಲರ್ಡ್ ಆಗಿರ್ಲಿ, ಎರಡಕ್ಕೂ ಕೂಡ ಯೂಸ್ ಆಗುತ್ತೆ ಮ್ಯಾಮ್. ಏನಾದ್ರೂ ಕಾಲರ್ಗೆಲ್ಲ ತುಂಬಾ ತಿಕ್ಕಲೆ ಆಗಿರತ್ತಲ್ಲ, ಅದಕ್ಕೂ ಕೂಡ ನಿಮ್ಗೆ ಒಳ್ಳೆ ಸೊಲ್ಯೂಷನ್ ಮ್ಯಾಮ್ ಇದು. ಇದು ನಿಮ್ಗೆ ಹೇಗೆ ಯೂಸ್ ಮಾಡುದು ಅಂದ್ರೆ, ಡ್ರೈ ಬಟ್ಟೆಗೆ ಎಲ್ಲಿ ಕಲೆ ಇದೆಯೋ ಅಲ್ಲೇ ಸ್ಪ್ರೇ ಮಾಡಿಬಿಟ್ಟು ಒಂದ್ ಸ್ವಲ್ಪ ಸ್ಕ್ರಬ್ಬರ್ ಅಲ್ಲಿ ತಿಕ್ಬಿಟ್ಟು ನಿಮ್ಗೆ ವಾಷಿಂಗ್ ಮೆಷಿನ್ ಅಲ್ಲಿ ಹಾಕೋದಾದ್ರೆ ವಾಷಿಂಗ್ ಮೆಷಿನ್, ಇಲ್ಲಾಂದ್ರೆ ನೀವು ಹ್ಯಾಂಡ್ ವಾಶ್ ಮಾಡ್ತೀರಾ ಅಂದ್ರೆ ಹ್ಯಾಂಡ್ ವಾಶ್ ಮಾಡ್ಬೋದು. ಹ್ಯಾಂಡ್ ವಾಶ್ ಮಾಡಿ ನಿಮ್ಗೆ ಅಂದ್ರೆ ಬಿಸಿಲಲ್ಲಿ ಒಣಗ್ಸಂಗಿಲ್ಲ ಮ್ಯಾಮ್ ಇದು. ಒಂದ್ ಸ್ವಲ್ಪ ತಣ್ಣಗೆ ಇರೋ ಕಡೆ ಒಣಗಿಸಿದ್ರೆ ಒಳ್ಳೇದು. ಮತ್ತೆ ಇದು 750 ml ಅಲ್ಲಿ ಅವೈಲೇಬಲ್ ಇದೆ ಮ್ಯಾಮ್. ಇದೆಲ್ಲ ಫ್ರೆಶ್ನರ್ಸ್ ಮ್ಯಾಮ್, ಫೈವ್ ವೇರಿಯಂಟ್ಸ್ ಇದೆ. ಇದು ಎರಡು ಫ್ರೆಶ್ನರ್ ಕೂಡ ಹೌದು, ಹಾಗೆ ಬೆಡ್ಗೆ, ಪಿಲ್ಲೋಗೆ, ಆಮೇಲೆ ಕರ್ಟೈನ್ಸ್ ಕೂಡ ಯೂಸ್ ಮಾಡ್ಬೋದು. ಕಾರ್ ಫ್ರೆಶ್ನರ್ ಆಗಿ ಕೂಡ ಯೂಸ್ ಮಾಡ್ಬೋದು, ಬಾತ್ರೂಮ್ ಫ್ರೆಶ್ನರ್ ಆಗಿ ಕೂಡ ಯೂಸ್ ಮಾಡ್ಬೋದು. ಸ್ಟೇನ್ ಆಗಲ್ಲ ಮ್ಯಾಮ್, ಬಟ್ಟೆಗೇನು ಸ್ಟೇನ್ ಆಗಲ್ಲ. ಹಾಗೆ ಇದ್ಮೂರು ಬರೀ ಫ್ರೆಶ್ನರ್ಸ್ ಮಾತ್ರ. ಸ್ಮೆಲ್ ನೋಡ್ಬೋದು. ಇದು ಲೆವೆಂಡರು. ಇದೊಂದು ತುಂಬಾ ಚೆನ್ನಾಗಿದೆ ಮ್ಯಾಮ್, ಕೊಕೊನಟ್ ಅಂಡ್ ವೆನಿಲ್ಲಾ. ನಮ್ಮಲ್ಲಿ ಫಾಸ್ಟ್ ಮೂವಿಂಗ್ ಇರೋದು ಇದೆ, ಸಾಫ್ಟ್ ಲಿನನ್ ಅಂತ ಹೇಳಿ. ಇದು ಬಟ್ಟೆಗೂ ಕೂಡ ಆಗುತ್ತೆ.
ಕಬೋರ್ಡ್ ಅಲ್ಲಿ ಮತ್ತೆ ನೀವು ಬಟ್ಟೆ ಎಲ್ಲ ಇಟ್ಟಿರ್ತೀರಿ, ಅದಕ್ಕೂ ಕೂಡ ನೀವು ಯೂಸ್ ಮಾಡ್ಬೋದು ಮ್ಯಾಮ್ ಇದು. ಮ್ಯಾಮ್, ಇದು ವಿಂಡೋ ಕ್ಲೀನರು 1 ಲೀಟರ್ ಅಲ್ಲಿ ಅವೈಲೇಬಲ್ ಇದೆ. ವಿಂಡೋಗೂ ಕೂಡ ಯೂಸ್ ಮಾಡ್ಬೋದು. ಹಾಗೆ ಗ್ಲಾಸ್ ಇರುತ್ತಲ್ಲ, ಗ್ಲಾಸ್ ಡೋರ್ಗೂ ಕೂಡ ಯೂಸ್ ಮಾಡ್ಬೋದು. ಫ್ಯಾನ್ ಕ್ಲೀನ್ ಕೂಡ ಮಾಡ್ಬೋದು. ಆಮೇಲೆ ಫ್ರಿಡ್ಜ್ ಕೂಡ ಕ್ಲೀನ್ ಮಾಡ್ಬೋದು. ಇದು 1 ಲೀಟರ್ ಇದೆಯಲ್ಲ ಮ್ಯಾಮ್, ಇದು ಎಷ್ಟು ಸ್ಟ್ರಾಂಗ್ ಇದೆ ಅಂದ್ರೆ ಇಷ್ಟು ಮತ್ತು ನೀರು ಹಾಕೊಂಡು ಕೂಡ ನೀವು ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದು.
1 ಲೀಟರ್ ಅನ್ನ 2 ಲೀಟರ್ ಆಗಿ ಕೂಡ ಯೂಸ್ ಮಾಡ್ಬೋದು.
2 ಲೀಟರ್.
ಅಷ್ಟು ಚೆನ್ನಾಗಿದೆ ಮ್ಯಾಮ್ ರಿಸಲ್ಟ್. ಮ್ಯಾಮ್, ಇದು ನಮ್ಮಲ್ಲಿ ತುಂಬಾ ಮೂವೇಬಲ್ ಮತ್ತೆ ತುಂಬಾ ಡಿಮ್ಯಾಂಡ್ ಇದೆ ಮ್ಯಾಮ್. ಇದು ತುಂಬಾ ಚೆನ್ನಾಗಿದೆ. ಇದು ಹೇಗೆ ಅಂದ್ರೆ ನಿಮ್ಗೆ ಸಿಂಕ್ ಆಗ್ಲಿ, ಟ್ಯಾಪ್ ಆಗಿರ್ಲಿ, ಶವರ್ ಗ್ಲಾಸ್ ಆಗಿರ್ಲಿ, ಆಮೇಲೆ ಕಿಚನ್ ಏರಿಯಾದಲ್ಲಿ ಸ್ಟವ್ ಆಗಿರ್ಲಿ, ಆಮೇಲೆ ಕಿಚನ್ ಕೌಂಟರ್ ಟಾಪ್, ಕಿಚನ್ ಎಣ್ಣೆ ಜಿಡ್ಡು ಬಿದ್ದು ಬಿದ್ದು ಕಲೆ ಆಗಿರತ್ತೆ, ಅಲ್ಲೂ ಕೂಡ ನೀವು ಯೂಸ್ ಮಾಡ್ಬೋದು. ಕಿಚನ್ ವಾಲ್ ಟೈಲ್ಸ್ ಎಲ್ಲ ಇರುತ್ತಲ್ಲ, ಅಲ್ಲೂ ಕೂಡ ನೀವು ಯೂಸ್ ಮಾಡ್ಬೋದು ಮ್ಯಾಮ್. ತುಂಬಾ ಚೆನ್ನಾಗಿದೆ ಈ ಪ್ರಾಡಕ್ಟು, ಹಾಕೊಂಡು ಯೂಸ್ ಮಾಡ್ಬೋದು ಮ್ಯಾಮ್.
ಇದು ಪ್ರಾಡಕ್ಟ್ ನಾನು ಕೂಡ ಯೂಸ್ ಮಾಡಿದ್ದೇನೆ. ಯೂಸ್ ಮಾಡುವಾಗ ಗ್ಲೌಸ್ ಹಾಕಿ ಯೂಸ್ ಮಾಡೋದು ಬೆಟರ್. ಯಾಕೆಂತ ಹೇಳಿದ್ರೆ ಇಲ್ಲದಿದ್ರೆ ಅದು ಕೈಗೆ ಸ್ವಲ್ಪ ಇದಾಗುತ್ತೆ. ನಾನು ಈಗಲೂ ಯೂಸ್ ಮಾಡ್ತಾ ಇದ್ದೇನೆ.
ಇದು 1 ಲೀಟರ್ ಅಲ್ಲಿ ಅವೈಲೇಬಲ್ ಇದೆ. ಮತ್ತೆ ಫೋಟೋ ಪ್ಲಸ್ ಅಂತ ಹೇಳಿ ಒಂದು ಪ್ರಾಡಕ್ಟ್ ಇದಿತ್ತು ಮ್ಯಾಮ್, ಅದು ಅಂತ ತುಂಬಾ ಚೆನ್ನಾಗಿದೆ. ಅದು ಸ್ಟವ್ಗೆ, ಚಿಮ್ನಿಗೆಲ್ಲ ಕೂಡ ಯೂಸ್ ಮಾಡ್ಬೋದು. ಅದು ಔಟ್ ಆಫ್ ಸ್ಟಾಕ್ ಆಗ್ಬಿಟ್ಟಿದೆ ಇವಾಗ. ನೆಕ್ಸ್ಟ್ ಇದು ಮೂರು ಡಿಶ್ ವಾಷಿಂಗು ಮ್ಯಾಮ್. ಅದೆರಡು ಡಿಶ್ ವಾಷಿಂಗ್ ಬರೀ ಅಂದ್ರೆ ನಿಮ್ಗೆ ಮನೇಲಿ ಫಿಶ್ ಕರಿ ಎಲ್ಲ ಮಾಡಿರ್ತೀರಾ, ಅದ್ರ ಸ್ಮೆಲ್ ಹಾಗೆ ಉಳಿಯುತ್ತೆ. ಬಟ್ ಇದು ಯೂಸ್ ಮಾಡೋದ್ರಿಂದ ಆ ಥರ ಏನು ಸ್ಮೆಲ್ ಬರಲ್ಲ.
ಸ್ಮೆಲ್ ಇರೋದು.
ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮತ್ತೆ ತಿಕ್ಕಿದೆ ಮ್ಯಾಮ್, ಅದು 1 ಲೀಟರ್ ಅಲ್ಲಿ ಅವೈಲೇಬಲ್ ಇದೆ. ಇದು 3 in 1 dish washing ಕೂಡ ಮಾಡ್ಬೋದು. ಹಾಗೆ ಮತ್ತೆ ನಿಮ್ಗೆ baby feeding bottle, baby toys ಎಲ್ಲ ಇರತ್ತಲ್ಲ, ಅದು ಕೂಡ ನೀವು ಕ್ಲೀನ್ ಮಾಡ್ಬೋದು. ಅಂದ್ರೆ ಇದು 24% ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿರೋದು, ಬೇಬಿ ಸೇಫ್ ಕೂಡ ಇದು ಮ್ಯಾಮ್. ಅದಕ್ಕೆ 3 in 1 ಇದು. ಡಿಶ್ ವಾಷಿಂಗು ಕೂಡ ಮಾಡ್ಬೋದು. ಆಮೇಲೆ baby feeding bottle or toys ಕೂಡ ಯೂಸ್ ಮಾಡ್ಬೋದು, ಕ್ಲೀನ್ ಮಾಡ್ಬೋದು. ಹಾಗೆ ನಿಮ್ಗೆ ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್ ಎಲ್ಲ ಮಾರ್ಕೆಟ್ ಇಂದ ತಂದಿರ್ತೀರಲ್ಲ, ತುಂಬಾ ಧೂಳಿರತ್ತೆ, ಅದು ಕೂಡ ನಿಮ್ಗೆ ಚೆನ್ನಾಗಿ ಕ್ಲೀನ್ ಆಗುತ್ತೆ.
ವೆಜಿಟೇಬಲ್ಸ್.
ಅದು ಕೂಡ ಕ್ಲೀನ್ ಮಾಡ್ಬೋದು ಮ್ಯಾಮ್.
ಓಕೆ.
ಇದು ಕೂಡ ಡರ್ಮಟಾಲಜಿಕಲಿ ಟೆಸ್ಟೆಡ್ ಮ್ಯಾಮ್, ಸ್ಕಿನ್ ಎಫೆಕ್ಟ್ ಇಲ್ಲ.
ಓಕೆ, ಇದು ಈ ಪ್ರಾಡಕ್ಟ್ ಮೂರು ರೀತಿಯಲ್ಲಿ ಯೂಸ್ ಮಾಡ್ಬೋದು ನಮಗೆ ಅಂತ ಹೇಳಿದ್ರೆ, ಇದು ನಮಗೆ ಪಾತ್ರೆ ವಾಶ್ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ಅದೇ ರೀತಿ ವೆಜಿಟೇಬಲ್ ಮತ್ತು ಫ್ರೂಟ್ಸ್, ಈಗ ನಿಮಗೆ ಗೊತ್ತಿರುವ ಪ್ರಕಾರ ಎಲ್ಲ ವೆಜಿಟೇಬಲ್ ಎಲ್ಲ ಫ್ರೂಟ್ಸಿಗೆ ಕೆಮಿಕಲ್ ಯೂಸ್ ಮಾಡ್ತಾರೆ. ಅದು ನಾವು ಒಂದು ಸಿಂಪಲ್ ನೀರಲ್ಲಿ ವಾಶ್ ಮಾಡಿದ್ರೆ ಅದು ಹೋಗುದಿಲ್ಲ. ಅದಕ್ಕೋಸ್ಕರ ಒಂದು ಇದರಲ್ಲಿ ವಾಶ್ ಮಾಡಿ ಇದು ಮಾಡಿದ್ರೆ ನಮಗೆ ಆ ಕೆಮಿಕಲ್ ನಮ್ಮ ಬಾಡಿಗೆ ಎಫೆಕ್ಟ್ ಆಗೋದು ನಮಗೆ ಅವಾಯ್ಡ್ ಮಾಡ್ಬೋದು. ಅದೇ ರೀತಿ ಮಕ್ಕಳದು ಫೀಡಿಂಗ್ ಬಾಟಲ್ ಆಗಲಿ, ಟಾಯ್ಸ್ ಏನಾದರೂ ಬೇಕಾದರೆ ನಮ್ಗೆ ಇದರಲ್ಲಿ ವಾಶ್ ಮಾಡ್ಬೋದು.
ಒಂದು wipes ma'am, wet wipes, lemon flavour ಅಲ್ಲಿ ಬರುತ್ತೆ. ಲೆಮನ್ ಅಂದ್ರೇನೆ ನಿಮ್ಗೆ ಆಂಟಿ ಬ್ಯಾಕ್ಟೀರಿಯಲ್, ಅಂದ್ರೆ ಕಿಲ್ ಮಾಡುತ್ತಲ್ಲ, ಬ್ಯಾಕ್ಟೀರಿಯಾ ಕಿಲ್ ಮಾಡುತ್ತೆ.
ಹೌದು ಹೌದು.
50 ವೈಪ್ಸ್ ಬರುತ್ತೆ ಮ್ಯಾಮ್ ಇದರಲ್ಲಿ. ಅಂದ್ರೆ ಒಂದು ನೀವು ವೈಪ್ ತೆಗೆದು ಕ್ಲೀನ್ ಮಾಡಕ್ ಹೊರಟ್ರೆ ತುಂಬಾ ಏರಿಯಾನ ಕವರ್ ಮಾಡ್ಬೋದು. ಮತ್ತೆ ನಿಮ್ಗೆ ಬ್ಯಾಕ್ಟೀರಿಯಾ ಕಿಲ್ ಮಾಡೋದ್ರಿಂದ ನಿಮ್ಗೆ ನೈಟ್ ಟೈಮಲ್ಲೆಲ್ಲ ತುಂಬಾ ಜಿರಳೆ ಎಲ್ಲ ತುಂಬಾ ಓಡಾಡ್ತಿರತ್ತಲ್ಲ ಕಿಚನ್ ಏರಿಯಾದಲ್ಲಿ, ಅದು ನಿಮ್ಗೆ ಬೆಳಗ್ಗೆ ಎದ್ದು ನೀವು ಕ್ಲೀನ್ ಮಾಡೋದಾದ್ರೆ ತುಂಬಾ ಒಳ್ಳೇದು ಮ್ಯಾಮ್ ಇದು.
ನೀವು ಕಾರಲ್ಲಿ ಕೂಡ ಯೂಸ್ ಮಾಡ್ಬೋದು ಇದನ್ನ, ಡ್ಯಾಶ್ ಬೋರ್ಡ್ ಅಲ್ಲಿ ಕೂಡ ಯೂಸ್ ಮಾಡ್ಬೋದು. ಮತ್ತೆ ನಿಮಗೆ ಗ್ಯಾಸು ಮತ್ತೆ ಕಿಚನ್ ಕೌಂಟರ್ ಟಾಪ್ ಆಗಿರಲಿ ಮತ್ತೆ ಸರ್ಫೇಸ್ ಆಗಿರಲಿ, ಎಲ್ಲೂ ಕೂಡ ನೀವು ಕ್ಲೀನ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಮ್ಯಾಮ್ ಇದು. ಮ್ಯಾಮ್, ಇದು ಟಾಯ್ಲೆಟ್ ಫ್ಲಶ್ ಟ್ಯಾಂಕ್ ಇರತ್ತಲ್ಲ, ಫ್ಲಶ್ ಟ್ಯಾಂಕ್ ಅಲ್ಲಿ ನೀವು ಹಾಕುವಂಥದ್ದು, ಡೈರೆಕ್ಟ್ ಹಾಕುವಂಥದ್ದು. ಇದು ನಿಮ್ಗೆ ಅಂದ್ರೆ ಗರ್ಲ್ಸ್ಗೆ ತುಂಬಾ ಇವಾಗ ಯೂರಿನ್ ಇನ್ಫೆಕ್ಷನ್ ಎಲ್ಲ ತುಂಬಾನೇ ಆಗ್ತಿದೆ. ಅವರಿಗೆ ತುಂಬಾ ಸೇಫ್ ಮ್ಯಾಮ್ ಇದು. ಅಂದ್ರೆ ಮನೆಯಲ್ಲಿ ಎಲ್ಲರೂ ಒಂದೇ ಟಾಯ್ಲೆಟ್ ಯೂಸ್ ಮಾಡೋದ್ರಿಂದ ಇನ್ಫೆಕ್ಷನ್ ಆಗೇ ಆಗತ್ತೆ. ಅದಕ್ಕೆ ನೀವು ಇದ್ದ ಅಂದ್ರೆ ಈ ತರದೆಲ್ಲ ಯೂಸ್ ಮಾಡಿದ್ರೆ ನಿಮ್ಗೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಎಲ್ಲ ಇರಲ್ಲ. ಇದು ಅಪ್ ಟು 900 ಫ್ಲಶಸ್ ನಿಮ್ಗೆ ಯೂಸ್ ಮಾಡ್ಬೋದು. ಅಷ್ಟು ಚೆನ್ನಾಗಿ ಬರುತ್ತೆ. ಮತ್ತೆ ನಿಮ್ಗೆ 2 ಡೇಸ್ಗೆಲ್ಲ ತುಂಬಾ ಯೆಲ್ಲೋ ಇಶ್ ಬರತ್ತಲ್ಲ, ಇದು ಹಾಕೋದ್ರಿಂದ ಆ ಪ್ರಾಬ್ಲಮ್ ಎಲ್ಲ ಇರಲ್ಲ. ಪದೇ ಪದೇ ತಿಕ್ತಾ ಇರಬೇಕು ಆ ತರ ಏನಿರಲ್ಲ ಮ್ಯಾಮ್. ಇದು ಫಸ್ಟಿಗೆ ಬ್ಲೂ ಇದ್ದಿತ್ತು. ಮತ್ತೆ ನಮ್ಮಲ್ಲಿ ಎರಡು ಫ್ಲೇವರ್ ಇವಾಗ ಆಡ್ ಆಗಿದೆ. ಇದು ಬ್ಲೂ, ಪರ್ಪಲ್, ಇದು ಗ್ರೀನ್.
ಇದು ಡೈರೆಕ್ಟ್ ಟ್ಯಾಂಕ್
ಡೈರೆಕ್ಟ್ ಫ್ಲಶ್ ಟ್ಯಾಂಕ್ ಅಲ್ಲಿ ಹಾಕುವಂತ.
ಇದು ಡೈರೆಕ್ಟ್ ಹಾಕಿ ಬಿಟ್ರೆ ಆಯ್ತು, ಏನಿದು ಇದು ಏನ್ ಡೈರೆಕ್ಟ್ ಇದು?
ತೆಗೆಯೋದೇನೋ ಬೇಡ ಮ್ಯಾಮ್. ಹೌದು ma'am.
Okay. ಇದು ನಮ್ಗೆ ಟ್ಯಾಂಕಿಗೆ ಯೂಸ್ ಮಾಡ್ಲಿಕ್ಕೆ ಅಂತದ್ದು. ಅಂದ್ರೆ ಫ್ಲಶ್ಶಿಗೆ, ಟಾಯ್ಲೆಟ್ ಇದು ಫ್ಲಶ್ಶಿಗೆ ಡೈರೆಕ್ಟ್ ಹಾಕಿದ್ರೆ 900 ಫ್ಲಶ್ ತನಕ ಯೂಸ್ ಮಾಡ್ಬೋದಂತೆ. ಅದು ನಾವಂತ ಹೇಳಿದ್ರೆ ಡೈರೆಕ್ಟ್ ಹಾಕಿ ಬಿಟ್ರೆ ಇದು ಟ್ಯಾಂಕಿ ಒಳಗೆ ನಮ್ಗೆ ಇನ್ಫೆಕ್ಷನ್, ಯಾಕೆಂತ ಹೇಳಿದ್ರೆ ಒಂದೇ ಟಾಯ್ಲೆಟ್ ತುಂಬಾ ಜನ ಯೂಸ್ ಮಾಡುವಾಗ ಇನ್ಫೆಕ್ಷನ್ ಎಲ್ಲ ಆಗೋದಕ್ಕೆ ಇದು ಒಳ್ಳೆದಿರ್ತದೆ.
ಇದು ಟಾಯ್ಲೆಟ್ ಕ್ಲೀನರ್ ಮ್ಯಾಮ್. ನಮ್ಮಲ್ಲಿ ಎರಡು ಫ್ಲೇವರ್, ಎರಡು ವೇರಿಯಂಟ್ ಇದ್ದಿತ್ತು. ಒಂದು ಆಂಟಿಕಾಲ್ಕ್ WC toilet cleaner ಅಂತ, ಇದು 00 ಟಾಯ್ಲೆಟ್ ಕ್ಲೀನರ್ ಅಂತ. WC already out of stock ಆಗಿಬಿಟ್ಟಿದೆ. ಮತ್ತೆ ನಿಮಗೆ ಪ್ರೀ ಬುಕಿಂಗ್ ಕೂಡ ಆಗಿದೆ ಮ್ಯಾಮ್ ಸುಮಾರು. ಇದು 00 ಅಂತೇಳಿ, ಇದು ಕೂಡ ಸ್ಟಾಕ್ ಖಾಲಿ ಆಗ್ತಾ ಬಂದಿದೆ, ಇಷ್ಟೇ ಇರೋದು. ಇದು ಅಂದ್ರೆ ನಿಮ್ಗೆ ಎಷ್ಟು ತಿಕ್ಕ ಕಲೆ ಇದ್ರೂ ಕೂಡ ನಿಮ್ಗೆ ಇದು ತುಂಬಾ ಯೂಸ್ ಆಗುತ್ತೆ ಇದರಿಂದ. ಹಳೆ ವಾಶ್ರೂಮ್ ಎಲ್ಲ ಇರತ್ತಲ್ಲ, ಅದಕ್ಕೂ ಕೂಡ ನೀವು ಯೂಸ್ ಮಾಡ್ಬೋದು. ಮತ್ತೆ ವೈಟ್ ಏನಾದ್ರು ಇದ್ರೆ ಮಾತ್ರ ಮ್ಯಾಮ್, ವೈಟ್ ಕಬೋರ್ಡ್ ಕಮೋಡ್ ಎಲ್ಲ ಇದ್ರೆ ಮಾತ್ರ ಇದು ಯೂಸ್ ಆಗುತ್ತೆ. ಬೇರೆ ಕಲರ್ ಎಲ್ಲ ಇದ್ರೆ ಕಲರ್ ಹೋಗೋ ಚಾನ್ಸಸ್ ಇರುತ್ತೆ, ಕಲರ್ ಫೇಡ್ ಆಗುತ್ತೆ. ಇದು ವೈಟ್ಗೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ ಮ್ಯಾಮ್. 750 ml ಅಲ್ಲಿ ಅವೈಲೇಬಲ್ ಮ್ಯಾಮ್. ಇದು washing machine cleaner, one time use ಮಾಡೋದು. ಪೌಡರ್ ಎಲ್ಲ ಹಾಕೊಂಡು ಪದೇ ಪದೇ ಹಾಳಾಗ್ತಿರತ್ತೆ, ಲೈಮ್ ಸ್ಕೇಲ್ ಬಿಲ್ಡಪ್ ಆಗುತ್ತೆ, ತುಂಬಾ ಹಾಳಾಗತ್ತೆ. ಅಂತವ್ರಿಗೆ ನಾವು ಸಜೆಸ್ಟ್ ಮಾಡ್ತೀವಿ ಮ್ಯಾಮ್. ಇದು ಒನ್ ಟೈಮ್ ಯೂಸ್ ಮಾಡೋದು. 500 ml ಅಲ್ಲಿ ಅವೈಲೇಬಲ್ ಇದೆ. ಇದು ಹೇಗೆ ಯೂಸ್ ಮಾಡೋದಂದ್ರೆ ನಿಮ್ಗೆ ಫಸ್ಟಿಗೆ ಲಿಕ್ವಿಡ್ ಹಾಕೊಂಡು ಒಂದು ಯಾವುದು ಮಿನಿಮಮ್ ಶಾರ್ಟ್ ಸರ್ಕಲ್ ಅಲ್ಲಿ ನೀವು ಯೂಸ್ ಮಾಡ್ಕೋಬೇಕು ಬೇಕು. ಆಮೇಲೆ ಇದು ಲಿಕ್ವಿಡ್ ಇದ್ದೇನೆ ನೀರ್ ಹಾಕೊಂಡು ನೀವು ಮತ್ತೆ ಮೂವ್ ಮಾಡಬೇಕು ವಾಷಿಂಗ್ ಮಿಷನ್ ನ. ಅದ ನಂತರ ನೀವು ಎಲ್ಲಾನು ತೆಗೆದು ಮತ್ತೆ ಬರೀ ವಾಟರ್ ಮಾತ್ರ ಹಾಕೊಂಡು ನೀವು ಮತ್ತೆ ಮೂವ್ ಮಾಡಬೇಕು. ಅದ್ರ ನಂತರ ಕರೆಕ್ಟಾಗಿ ಔಟ್ ಮಾಡಿಕೊಂಡು ನೀವು ವಾಷಿಂಗ್ ಮಿಷನ್ ನ ಯೂಸ್ ಮಾಡ್ಬೋದು. ವಾಷಿಂಗ್ ಮಿಷನ್ ಅದು ಕ್ಲೀನ್ ಮಾಡುವಾಗ ಅಂದ್ರೆ ರಬ್ಬರ್ ಎಲ್ಲ ಇರತ್ತಲ್ಲ, ಅದಕ್ಕೂ ಕೂಡ ನಿಮ್ಗೆ ಅಂದ್ರೆ ಬ್ರಷ್ ಅಲ್ಲಿ ತಿಕ್ಕೋದು ಒಳ್ಳೇದು. ಮತ್ತೆ ಇದು ಫ್ರಂಟ್ ಲೋಡ್ಗೆ ಮಾತ್ರ ನಾವು ಸಜೆಸ್ಟ್ ಮಾಡ್ತೀವಿ ಮ್ಯಾಮ್. ಅಂದ್ರೆ ಎಲ್ಲಾ ಕಡೆ ತಿರುಗತ್ತಲ್ಲ ಅದ.
ಇದೊಂದು ಜೆಟ್ ಪ್ಲಸ್ ಜೆಲ್ ಅಂತೇಳಿ ನಿಮ್ಗೆ ಗೊತ್ತಿರ್ಬೋದು, ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ ನಿಮ್ಗೆ. ಅಂದ್ರೆ ಡೀಪ್ ಕ್ಲೀನಿಂಗ್ ಅಲ್ಲ ಇದು, ಅಂದ್ರೆ ಡೈಲಿ ಡೈಲಿ ಕ್ಲೀನ್ ಮಾಡೋರಿಗೆ ಇದು ತುಂಬಾ ಚೆನ್ನಾಗಿದೆ. ಈ ಜೆಲ್ ಫಾರ್ಮ್ ಅಲ್ಲಿ ಇರೋದ್ರಿಂದ ನಿಮ್ಗೆ ಹೇಗೆ ಯೂಸ್ ಮಾಡೋದು ಅಂದ್ರೆ, ಇದು ಅಂದ್ರೆ ಸ್ಪ್ರೇ ಬಾಟಲ್ ಎಲ್ಲ ಮನೆಯಲ್ಲಿ ಇದ್ದೇ ಇರತ್ತೆ. ಅದ್ ನಿಮ್ಗೆ ಒಂದ್ ಸ್ವಲ್ಪ ವಾಟರ್ ಹಾಕೊಂಡು ಒಂದು 2 ಸ್ಕೂಪ್ ಇದು ಜೆಲ್ ಹಾಕೊಂಡ್ರೆ ಎಲ್ಲಿ ನೀವು ಕ್ಲೀನ್ ಮಾಡ್ಬೋದು.
ಜೆಲ್ ಹಾಕಿ.
ಮಿರರ್ ಆದ್ರೆ ಮಿರರು, ಗ್ಲಾಸ್ ಆದ್ರೆ ಗ್ಲಾಸು. ಓಕೆ, ನೀವು kitchen counter top use clean ಮಾಡ್ತೀನಿ ಅಂದ್ರೆ ಅಲ್ಲೂ ಕೂಡ ಯೂಸ್ ಮಾಡ್ಬೋದು, ಸರ್ಫೇಸ್ ಅಲ್ಲೂ ಕೂಡ ಯೂಸ್ ಮಾಡ್ಬೋದು. ಹಾಗೆ ಸ್ಟವ್ ಆಮೇಲೆ ಗ್ಯಾಸ್ ಕೂಡ ಇರತ್ತೆ, ಅಲ್ಲೂ ಕೂಡ ನೀವು ಕ್ಲೀನ್ ಮಾಡ್ಬೋದು ಮ್ಯಾಮ್. ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅಂಡ್ ಇದರಲ್ಲಿ ಇದು ಪೈನ್ ಆಯಿಲ್ ಅಲ್ಲಿ ಬರುತ್ತೆ ಮ್ಯಾಮ್ ಜೆಲ್ಲು. 1 ಕೆಜಿದು ಜಾರ್ ಇದು. ಹಾಗೆ ಇದು 1.5 ಲೀಟರ್ದು ಇದು ಬೇಕಿಂಗ್ ಸೋಡಾ, ಆಮೇಲೆ ವಿನಿಗರ್ ಅಂತ ಹೇಳಿ ಮ್ಯಾಮ್. ನಿಮ್ಗೆ ವಿನಿಗರ್ ಮತ್ತೆ ಬೇಕಿಂಗ್ ಸೋಡಾ ಕ್ಲೀನಿಂಗ್ ಪರ್ಪಸ್ಗೆ ನೀವು ಗೊತ್ತಿರ್ಬೋದು.
ಹೌದೌದು.
ಡೈರೆಕ್ಟ್ ನಾವೇನಾದ್ರೂ ಕಲೆ ಆದ್ರೆ ಡೈರೆಕ್ಟ್ ಯೂಸ್ ಮಾಡ್ತೀವಿ.
ಯೂಸ್ ಮಾಡಿ.
ಅದು ಡೈರೆಕ್ಟ್ ಯೂಸ್ ಮಾಡೋದ್ರಿಂದ ಅದು ಹೇಗೆ ಏನಾಗುತ್ತೆ ಅಂದ್ರೆ, ಓಕೆ, ಮೆಟೀರಿಯಲ್ ಹಾಳಾಗುತ್ತೆ ಮ್ಯಾಮ್. ಅಂದ್ರೆ ಸೈಡ್ ಎಫೆಕ್ಟ್ ಎಲ್ಲ ತುಂಬಾ ಇರುತ್ತೆ.
ಸರಿ.
ಇದು ಲಿಕ್ವಿಡ್ ಫಾರ್ಮ್ ಅಲ್ಲೇ ಬರೋದ್ರಿಂದ ಸೈಡ್ ಎಫೆಕ್ಟ್ ಏನು ಇರಲ್ಲ, ಮತ್ತೆ ತುಂಬಾ ಚೆನ್ನಾಗಿ ಕೂಡ ಕ್ಲೀನ್ ಮಾಡ್ಬೋದು. ಎಲ್ಲಿ ಕಲೆ ಇದೆಯೋ ಅಲ್ಲಿ ಅಂದ್ರೆ ಡೈರೆಕ್ಟ್ ಕೂಡ ನೀವು ಹಾಕ್ಬೋದು, ಇಲ್ಲ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಕೂಡ ಹಾಕ್ಬೋದು. ಅಂದ್ರೆ ನಾರ್ಮಲ್ ಆಗಿ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡೇ ಹಾಕೋದು. ತುಂಬಾ ತಿಕ್ಕ ಕಲೆ ಇದ್ರೆ ನೀರಲ್ಲಿ ಹಾಕೊಂಡು ಹೋಗಿಲ್ಲ ಅಂದ್ರೆ ಡೈರೆಕ್ಟ್ ಅಪ್ಲೈ ಮಾಡ್ಬೋದು ಮ್ಯಾಮ್.
ಓಕೆ
ಇದು ವಿನಿಗರ್ ಅಲ್ಲಿ ಬರುತ್ತೆ, ಇದು ಬೇಕಿಂಗ್ ಸೋಡಾದಲ್ಲಿ ಬರುತ್ತೆ. 1.5 ಲೀಟರ್ ಅಲ್ಲಿ ಅವೈಲೇಬಲ್ ಇದೆ.
ಸೊ ಜೆಲ್ ಇರೋದ್ರಿಂದ ನಮಗೆ ಒಂದು 2 ಸ್ಪೂನ್ ನೀರಲ್ಲಿ ಮಿಕ್ಸ್ ಮಾಡಿ, ನಮಗೀಗ ಎಮರ್ಜೆನ್ಸಿ, ಈಗ ಬೇಗ ಯಾರಾದರೂ ಗೆಸ್ಟ್ ಬರ್ತಾರೆ, ಹಾಗೆ ನಮಗೆ ಬೇಗ ಕ್ಲೀನ್ ಮಾಡ್ಬೇಕಂತ ಹೇಳುವಾಗ ಸ್ಪ್ರೇ ಬಾಟಲಲ್ಲಿ ಹಾಕಿ ನಮಗೆ ಕ್ಲೀನ್ ಮಾಡ್ಬೋದು. ಗ್ಲಾಸ್ ಅಥವಾ ಮಿರರ್, ಅದೇ ರೀತಿ ಡೋರ್, ಹಾಗೆ ಎಂತ ಬೇಕಾದ್ರೂ ನಮಗೆ ಅಂತ ಹೇಳಿದ್ರೆ ಅದು ಜಸ್ಟ್ ಕ್ಲೀನಿಂಗ್ ಪರ್ಪಸ್ ಅಲ್ಲಿ ಒಂದು ಸ್ಮೆಲ್ ಕೂಡ ಇರುತ್ತೆ. ಅದೇ ರೀತಿ ನಮಗೆ ಕ್ಲೀನಿಂಗ್ ಕೂಡ ಎಮರ್ಜೆನ್ಸಿ ಬೇಗ ಕ್ಲೀನ್ ಮಾಡಲಿಕ್ಕೆ ಆಗುತ್ತೆ. ಇದು ನಮಗೆ ತುಂಬಾ ಟೈಮ್, ಇದು 1 kg ಉಂಟು, ಇದು ಲಾಂಗ್ ಟೈಮಿಗೆ ನಿಮಗೆ ಯೂಸ್ ಮಾಡ್ಬೋದು. ಅದೇ ರೀತಿ ಇದು ಎರಡು ಕ್ಲೀನಿಂಗ್ ಪರ್ಪಸ್. ನಾವೀಗ ಎಂತಾದ್ರೂ ಸ್ಟ್ರೈನ್ ಕ್ಲೀನ್ ಮಾಡ್ಲಿಕ್ಕೆ ಬೇಕಿಂಗ್ ಪೌಡರ್ ಯೂಸ್ ಮಾಡ್ತೇವೆ. ಅದೇ ರೀತಿ ನಾವು ಲೆಮನ್ ಅಥವಾ ವಿನಿಗರ್ ಯೂಸ್ ಮಾಡ್ತೇವೆ. ಅದು ಡೈರೆಕ್ಟ್ ನಾವು ಹಾಕುವಾಗ ಏನಾದ್ರೂ ಅದ್ರದ್ದು ಸೈಡ್ ಎಫೆಕ್ಟ್ ಇರ್ಲಿಕ್ಕೆ ಚಾನ್ಸಸ್ ಉಂಟು. ಅದೇ ರೀತಿ ಇದು ನಾವು ಲಿಕ್ವಿಡ್ ಅಲ್ಲಿ ಯೂಸ್ ಮಾಡುವಾಗ ಅಂತ ಇದು ಕೂಡ ಇಲ್ಲ, ನಮಗೆ ನೀರಲ್ಲಿ ಮಿಕ್ಸ್ ಮಾಡಿ ಬೇಕಾದ್ರೂ ಯೂಸ್ ಮಾಡ್ಬೋದು. ಆಗ ನಮಗೆ ಕ್ಲೀನ್ ಆಗದಿದ್ರೆ ನಮಗೆ ಬೇಕಾದ್ರೆ ಸ್ಟ್ರಾಂಗ್ ಆಗಿ ಇದು ಡೈರೆಕ್ಟ್ ಆಗಿ ಲಿಕ್ವಿಡ್ ಯೂಸ್ ಮಾಡಿ ಕ್ಲೀನ್ ಮಾಡ್ಬೋದು. ಇದು ಕೂಡ ಪ್ರಾಡಕ್ಟ್ ಒಳ್ಳೇದುಂಟು. ಯಾಕೆಂತ ಹೇಳಿದ್ರೆ ನಾವು ಅಲ್ಲಿಗೆ ಸ್ಟ್ರೈನ್ ಎಲ್ಲ ರಿಮೂವ್ ಮಾಡ್ಲಿಕ್ಕೆ ಯೂಸ್ ಮಾಡೋ ಪ್ರಾಡಕ್ಟ್. ನಾನೀಗ ಎಲ್ಲಾ ಪ್ರಾಡಕ್ಟ್ ನಿಮಗೆ ಇಂಟ್ರೊಡ್ಯೂಸ್ ಮಾಡೋದಂತ ಹೇಳಿದ್ರೆ ಈ ಆಲ್ಮೋಸ್ಟ್ ಎಲ್ಲಾ ಪ್ರಾಡಕ್ಟ್ ನಾವು ಇಸ್ರೇಲಲ್ಲಿ, ನಾನು 11 ವರ್ಷ ಇಸ್ರೇಲಲ್ಲಿ ಕೆಲಸ ಮಾಡಿದ್ದೇನೆ. ಅದರಿಂದ 11 ವರ್ಷ ನಾನು ಈ ಪ್ರಾಡಕ್ಟ್ ಯೂಸ್ ಮಾಡಿದ್ದೇನೆ. ಅದೇ ರೀತಿ ಈಗ ಕೂಡ ನಾನು ಮನೆಯಲ್ಲಿ ಕೂಡ ಯೂಸ್ ಮಾಡ್ತಾ ಇದ್ದೇನೆ ಪ್ರಾಡಕ್ಟ್. ಅದರಿಂದ ಒಳ್ಳೆ ಪ್ರಾಡಕ್ಟ್, ನೀವು ಒಮ್ಮೆ ಬೈ ಮಾಡಿ ನೋಡಿ. ಯಾಕೆಂತ ಹೇಳಿದ್ರೆ ನಮ್ಗೆ ಈಗ ನಾನು ಇಂಡಿಯಾದವಳು ಆದ್ರೂ ಕೂಡ ಇಂಡಿಯಾದಲ್ಲಿ ನಮಗೆ ಸಿಗುವ ಲಿಕ್ವಿಡ್ ಈಗ ನಮಗೆ ಹಾರ್ಪಿಕ್ ಸಿಗ್ತದೆ, ಹಾಗೆ ಕೆಲವು ಕ್ಲೀನಿಂಗ್ ಸಿಗ್ತದೆ, ಆದ್ರೂ ಕೂಡ ಅಷ್ಟು ಪರ್ಫೆಕ್ಟ್ ಆಗಿ ಕ್ಲೀನ್ ಆಗೋದಿಲ್ಲ. ಮತ್ತೆ ನಾನೊಂದು ಇದು ಮಾಡಿದ ರೀತಿ ಅಂತ ಹೇಳಿದ್ರೆ, ಇಸ್ರೇಲಲ್ಲಿ ಕ್ಲೀನಿಂಗ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡುವ ಕಂಟ್ರಿ ಒಂದು. ಅವರಿಗೆ ಕ್ಲೀನಿಂಗ್ ಅಂತ ಹೇಳಿದ್ರೆ, ಊಟ ಮಾಡೋದಾದ್ರೆ ಬೇಕಾದ್ರೆ ಅವ್ರು ಕಡಿಮೆ ಮಾಡ್ಬೋದು, ಆದ್ರೆ ಕ್ಲೀನಿಂಗ್ ಅವರಿಗೆ ತುಂಬಾ ಇಂಪಾರ್ಟೆಂಟ್. ಆದ್ರಿಂದ ಕ್ಲೀನಿಂಗ್ ಆಗಿ ಯೂಸ್ ಮಾಡುವ ಇದು ಪ್ರಾಡಕ್ಟ್. ಅದರಿಂದ ಒಳ್ಳೇದಿದೆ. ನಿಮ್ಮ ಒಮ್ಮೆ ಯೂಸ್ ಮಾಡಿ ನೋಡಿ, ಅದರ ನಂತರ ಅದರ ರಿಸಲ್ಟ್ ನೀವೇ ಹೇಳ್ತೀರಿ. ಅದು ನೀವು ಬೇಕಂತ ನೀವು ಪರ್ಚೇಸ್ ಮಾಡ್ತೀರಿ. ಮತ್ತೆ ಒಂದಂತ ಹೇಳಿದ್ರೆ, ನಮಗೆ ಇಸ್ರೇಲಿಂದ ನಾವು ಅಲ್ಲಿ ಪ್ರಾಡಕ್ಟ್ ಬೈ ಮಾಡಿ ಅದು ತಕೊಂಡು ಬರ್ಲಿಕ್ಕೆ ನಮಗೆ ತುಂಬಾ ಕಷ್ಟ. ಮೊದ್ಲು ಅಂತ ಹೇಳಿದ್ರೆ ನಮಗೆ ಪೋಸ್ಟ್ ಆಫೀಸಲ್ಲಿ ಸರ್ವಿಸ್ ಇತ್ತು, ಕೊರಿಯರ್ ಸೆಂಡ್ ಮಾಡ್ಲಿಕ್ಕೆ ಸರ್ವಿಸ್ ಇತ್ತು. ಅದರಿಂದ ಈಸಿಯಾಗಿ ನಮಗೆ ಸೆಂಡ್ ಮಾಡ್ಲಿಕ್ಕೆ ಆಗ್ತಿತ್ತು. ಆಗ ಪ್ರಾಬ್ಲಮ್ ಇರಲಿಲ್ಲ. ಬಟ್ ಈಗ ನಮಗೆ ಆ ಸರ್ವಿಸ್ ಎಲ್ಲ ಸ್ಟಾಪ್ ಆಗಿದೆ. ಅದೇ ರೀತಿ ನಾವೀಗ ಫ್ಲೈಟ್ ಅಲ್ಲಿ ಫ್ಲೈ ಮಾಡಿ ಬರುವಾಗ ಕೂಡ ನಮಗೆ ಅಷ್ಟು ತಕೊಂಡು ಬರ್ಲಿಕ್ಕೆ ಆಗುದಿಲ್ಲ. 20 kg, 30 kg ನಮಗೆ ಇದು ಸಿಗುದು. ಆಗ ನಮಗೆ ಪ್ರಾಡಕ್ಟ್ ಅಲ್ಲಿ ನೋಡುವಾಗ ನಮಗೆ ಇದು ನಮ್ಮ ಮನೇಲಿ ಯೂಸ್ ಮಾಡ್ಬೇಕಂತ ನಮಗೆ ಒಂದು ಫೀಲಿಂಗ್ ಇರುತ್ತೆ. ಆದ್ರೆ ನಮಗೆ ತಕೊಂಡು ಬರ್ಲಿಕ್ಕೆ ಆಗೋದಿಲ್ಲ ಅಂತ. ಇದರಲ್ಲಿ ಇದೊಂದು ಒಳ್ಳೆ ಆಪರ್ಚುನಿಟಿ. ನಿಮಗೆ ಎಂತ ಪ್ರಾಡಕ್ಟ್ ಯಾವುದು ನಿಮಗೆ ಬೇಕಂತ ಹೇಳಿದ್ರೆ ಸಾಕು, ಅವರು ನಿಮಗೆ home delivery free of cost, delivery charges ಏನು ಇದು ಮಾಡೋದಿಲ್ಲ. ಅವರು ನಿಮ್ಗೆ ಯಾವುದು ಪ್ರಾಡಕ್ಟ್ ಬೇಕು, ಅವರು ಪ್ರಾಡಕ್ಟ್ ಡೀಟೇಲ್ಸ್ ಎಲ್ಲ ನಿಮಗೆ ಕೊಡ್ತಾರೆ. ನಿಮ್ಗೆ ಅದು ನೋಡಿ ನಿಮಗೆ ಸೆಲೆಕ್ಟ್ ಮಾಡ್ಬೋದು, ಸೆಲೆಕ್ಟ್ ಮಾಡಿ ತಗೊಳ್ಬೋದು. ಅದೇ ರೀತಿ ಈ ಏರಿಯಾದಲ್ಲಿ ಕೋಟ, ಬ್ರಹ್ಮಾವರ, ನಮ್ಮ ಕುಂದಾಪುರದಲ್ಲಿ ಇರುವವರಿಗೆ ನಿಮಗೆ ಡೈರೆಕ್ಟ್ ಈ ಶೋರೂಮ್ಗೆ ವಿಸಿಟ್ ಮಾಡ್ಬೋದು. ನಾನು ಇದರದ್ದು ಡೀಟೇಲ್ಸ್ ನಾನು ನಿಮಗೆ ಕೊಡ್ತೇನೆ.
ಮ್ಯಾಮ್, ಇದು ನೈಲಾನ್ ರ್ಯಾಪರ್ ಅಂತೇಳಿ. ನೈಲಾನ್ ರ್ಯಾಪ್ ಅಂದ್ರೆ ನಿಮ್ಗೆ ಹಾಫ್ ಆಫ್ ಫ್ರೂಟ್ಸ್, ವೆಜಿಟೇಬಲ್ಸ್ ಎಲ್ಲ ಹಾಗಾಗಿ ಕಟ್ ಮಾಡಿ ಇಡ್ತೀರಾ, ಅದು ಹಾಳಾಗತ್ತೆ ಹಾಗೆ ಇಟ್ರೆ. ಇದು ನೀವು ನಿಮ್ಗೆ ರ್ಯಾಪ್ ಮಾಡಿ ಇಟ್ರೆ ತುಂಬಾ ಚೆನ್ನಾಗಿರುತ್ತೆ, ಕ್ಲೀನ್ ಕೂಡ ಇರುತ್ತೆ, ಮತ್ತೆ ಸೇಫ್ ಆಗಿರುತ್ತೆ. ಮತ್ತೇನಂದ್ರೆ ಮಕ್ಕಳಿಗೆ ನೀವು ಸ್ಯಾಂಡ್ವಿಚ್ ಎಲ್ಲ ಕಳಿಸ್ತೀರಾ ಟಿಫನ್ಗೆ, ಅದೊಂದು ಸ್ವಲ್ಪ ರ್ಯಾಪ್ ಮಾಡಿ ಹಾಕಿ ಕಳಿಸಿದ್ರೆ ಅದು ಕೂಡ ತುಂಬಾ ಸೇಫ್ ಆಗಿರುತ್ತೆ. ಮತ್ತೆ ಇದ್ರ ಸ್ಪೆಷಾಲಿಟಿ ಏನಂದ್ರೆ ಮ್ಯಾಮ್, ಇದನ್ನ ನೀವು 110 ಡಿಗ್ರಿ ತನಕ ಬೇಕ್ ಕೂಡ ಮಾಡ್ಬೋದು, ಫ್ರೀಸ್ ಕೂಡ ಮಾಡ್ಬೋದು ಮ್ಯಾಮ್. ತುಂಬಾ ಚೆನ್ನಾಗಿದೆ. ಮೆಲ್ಟ್ ಏನೂ ಆಗಲ್ಲ, ಫುಡ್ಗೂ ಕೂಡ ಏನು ತಾಗಲ್ಲ ಮ್ಯಾಮ್. ತುಂಬಾ ಚೆನ್ನಾಗಿದೆ. 150 ಮೀಟರ್ ಅಲ್ಲಿ ಅವೈಲೇಬಲ್ ಇದೆ ಮ್ಯಾಮ್. ಇದೊಂದು ನಮ್ಮಲ್ಲಿ ತುಂಬಾ ಯುನಿಕ್ ಆಗಿರೋ ಪ್ರಾಡಕ್ಟ್ ಮ್ಯಾಮ್, ವಂಡರ್ ಸ್ಪಾಂಜ್ ಅಂತ ಹೇಳಿ. ವಂಡರ್ ಸ್ಪಾಂಜ್ ಅಂದ್ರೆ ನಿಮಗೆ ಗೋಡೆಗೆಲ್ಲೂ ಕಲೆ ಆಗಿದ್ರೆ, ಆಮೇಲೆ ಸ್ವಿಚ್ ಬೋರ್ಡರ್ಸ್ ಎಲ್ಲ, ಸ್ವಿಚ್ ಬೋರ್ಡ್ ಅಲ್ಲಿ ನಿಮಗೆ ಆನ್ ಆಫ್ ಮಾಡ್ತಾ ಮಾಡ್ತಾ ಕಲೆ ಆಗಿರುತ್ತೆ, ಅಲ್ಲೂ ಕೂಡ ನೀವು ಯೂಸ್ ಮಾಡ್ಬೋದು. ಹಾಗೆ ಸರ್ಫೇಸ್ ಅಲ್ಲೂ ಕೂಡ ಯೂಸ್ ಮಾಡ್ಬೋದು. ಬೇರೆ ಎಲ್ಲಿ ಏನಾದರೂ ಕಲೆ ಆಗಿದ್ರು ಕೂಡ ಯೂಸ್ ಮಾಡ್ಬೋದು. Leather bag, leather shoe, leather seat, car seat ಅಲ್ಲೂ ಕೂಡ ಯೂಸ್ ಮಾಡ್ಬೋದು. ಏನೇ ಕಲೆ ಆಗಿದ್ರು ಕೂಡ ನಿಮ್ಗೆ ಹೋಗತ್ತಿದು. ಇದು ನಿಮ್ಗೆ ಜಸ್ಟ್ ನೀರಲ್ಲಿ ಡಿಪ್ ಮಾಡಿ ಯೂಸ್ ಮಾಡಿದ್ರೆ ಆಗತ್ತೆ ಮ್ಯಾಮ್. ತುಂಬಾ ಚೆನ್ನಾಗಿ ಕ್ಲೀನ್ ಆಗತ್ತೆ. ಸಿಕ್ಸ್ ಪೀಸಸ್ ಇರತ್ತೆ. ಇದರಲ್ಲಿ ವಂಡರ್ ಸ್ಪಾಂಜ್ ಎಕ್ಸ್ಟ್ರಾ ಅಂತ ಒಂದು ಬಂದಿದೆ ಮ್ಯಾಮ್. ಇದು ನಿಮ್ಗೆ ಚೇಂಜಸ್ ಏನು ಇರಲ್ಲ, ಸೇಮ್ ರಿಸಲ್ಟ್ ಇರತ್ತೆ. ಬಟ್ ಇದೊಂದ್ ಸ್ವಲ್ಪ ಇದು ಸಾಫ್ಟ್ ಇದೆ, ಇದೊಂದ್ ಸ್ವಲ್ಪ ಹಾರ್ಡ್ ಬರುತ್ತೆ ಮ್ಯಾಮ್ ಅಷ್ಟೇ.
ಸ್ವಲ್ಪ ಹಾರ್ಡ್
ಇದಂದ್ರೆ ಗ್ರೀನ್ ಲೇಯರ್ ಇದೆ. ಇದಂದ್ರೆ ತುಂಬಾ ಯೂಸ್ ಆಗಲ್ಲ ಮ್ಯಾಮ್ ಇದು. ಅಂದ್ರೆ ಹಾರ್ಡ್ ಇರತ್ತೆ, ಸ್ಟ್ಯಾಂಡ್ಗೆ ಇದು ಹಾಕಿರತ್ತೆ.
ಓಕೆ.
ಇದು ಟಾಯ್ಲೆಟ್ ರಿಂಗ್ಸ್ ಮ್ಯಾಮ್. ನಾನು ಅಲ್ಲಿ ಟಾಯ್ಲೆಟ್ ಟ್ಯಾಂಕ್ ತೋರಿಸಿದ್ನಲ್ಲ, ಟಾಯ್ಲೆಟ್ ಟ್ಯಾಂಕ್ ಎಲ್ಲರ ಮನೆಗೂ ಇರಲ್ಲ, ಅಂಥವ್ರಿಗೆ ನೀವು ರಿಂಗ್ಸ್ ಯೂಸ್ ಮಾಡ್ಬೋದು. ಅದೇ ಹೈಜಿನಿಕ್ ಆಗಿರುತ್ತೆ. ಮತ್ತೆ ಓಷನ್ ಫ್ಲೇವರ್ ಮ್ಯಾಮ್ ಇದು, ಮೈಲ್ಡ್ ಫ್ಲೇವರ್ ಬರುತ್ತೆ. ಮತ್ತೆ ಕ್ಲೀನ್ ಆಗಿ, ಅಂದ್ರೆ ಎವ್ರಿ ಫ್ಲಶಸ್ಗೂ ಕೂಡ ತುಂಬಾ ಕ್ಲೀನ್ ಆಗಿರುತ್ತೆ. ಅಂದ್ರೆ 12 ಅನ್ಕೋತಾರೆ, 12 ಅಲ್ಲ ಮ್ಯಾಮ್, ಇದು ಮೂರು ಸೆಟ್ ಇದು. ಈ ತರ ಫೋರ್ ಬರುತ್ತೆ ma'am.
Okay okay
ಇದು ಟಾಯ್ಲೆಟ್ ಅಲ್ಲಿ ನಿಮ್ಗೆ ಹ್ಯಾಂಗ್ ಮಾಡಕ್ಕೆ ಒಂದ್ ಸ್ವಲ್ಪ ಇದಿರತ್ತೆ, ಹ್ಯಾಂಗ್ ಮಾಡಕ್ಕೆ ಜಾಗ ಇರುತ್ತೆ ಮ್ಯಾಮ್.
ಅದೇ.
ಇದು micro fibre cloth, pack of 3 ಬರುತ್ತೆ ನಿಮಗೆ. ಕಿಚನ್ ಆಗಿರ್ಲಿ, ಆಮೇಲೆ ದೇವ್ರ ಮನೆ ಆಗಿರ್ಲಿ, ಆಮೇಲೆ ಕಾರಲ್ಲಿ ಆಗಿರ್ಲಿ, ಸಪ್ರೇಟ್ ಸಪ್ರೇಟ್ ಆಗಿ ಕೂಡ ನೀವು ಯೂಸ್ ಮಾಡ್ಬೋದು. ಇದು 1 ಇಯರ್ ಗ್ಯಾರಂಟಿ ಕೊಡ್ತೀವಿ ಮ್ಯಾಮ್ ನಾವು. ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು ಎಷ್ಟು ಯೂಸ್ ಮಾಡ್ತೀರಾ ಅಂತೇಳಿ, ಬಟ್ ನಾವಿಲ್ಲಿ 1 ಇಯರ್ ಗ್ಯಾರಂಟಿ ಕೊಡ್ತೀವಿ. 1 ಇಯರ್ ಅಲ್ಲಿ ನಿಮ್ಗೆ ಏನೇ ಕೂಡ ಆದ್ರೂನು, ಹೋಲ್ ಏನೇ ಆದ್ರೂ ಕೂಡ ಡೈರೆಕ್ಟ್ ರಿಪ್ಲೇಸ್ ಮಾಡಿ ಕೊಡ್ತೀವಿ ಮ್ಯಾಮ್. ತುಂಬಾ ಚೆನ್ನಾಗಿದೆ ಇದು ಮ್ಯಾಮ್. ಮಾರ್ಕೆಟ್ ಅಲ್ಲೂ ಕೂಡ ನಿಮ್ಗೆ ಮೈಕ್ರೋ ಫೈಬರ್ ಕ್ಲೋತ್ ಸಿಗತ್ತೆ, ಬಟ್ 1 ಇಯರ್ ಗ್ಯಾರಂಟಿ ಎಲ್ಲಿಯೂ ಕೊಡಲ್ಲ. ಮ್ಯಾಮ್, ಇದು ಮಲ್ಟಿಪರ್ಪಸ್ ಕ್ಲೀನಿಂಗ್ ಕ್ಲೋತ್ಸ್ ಅಂತ ಹೇಳಿ 40 ಪೀಸಸ್ ಬರುತ್ತೆ ಈ ತರ ನಿಮ್ಗೆ. ಇದು ಅಂದ್ರೆ ಒನ್ ಟೈಮ್ ಯೂಸ್ ಅಲ್ಲ ಮ್ಯಾಮ್, ಇದು ಮಲ್ಟಿಪಲ್, ಅಂದ್ರೆ ತುಂಬಾ ಸಲ ಯೂಸ್ ಮಾಡ್ಬೋದು. ಮತ್ತೆ ನಿಮ್ಗೆ ವಾಷಿಂಗ್ ಮಿಷಿನ್ ಅಲ್ಲಿ 40 ಡಿಗ್ರಿ ಸೆಲ್ಸಿಯಸ್ ತನಕ ವಾಶ್ ಮಾಡಿ ಕೂಡ ಯೂಸ್ ಮಾಡ್ಬೋದು. ನಾವಿಲ್ಲಿ ಅಂದ್ರೆ ಒಂದು ನಾಲ್ಕೈದು ಸಲ ಯೂಸ್ ಮಾಡ್ಬೋದು, ವಾಶ್ ಮಾಡಿ ಯೂಸ್ ಮಾಡ್ಬೋದು. ಆದ್ರೆ ನಾವಿಲ್ಲಿ ತುಂಬಾನೇ ಸಲ ಯೂಸ್ ಮಾಡ್ತೀವಿ ಮ್ಯಾಮ್. ಒಂದು ಏಳೆಂಟಾದ್ರೂ ಸದ್ಯಕ್ಕೆ ಆಯ್ತು ಇವಾಗ, ಅಷ್ಟು ಯೂಸ್ ಮಾಡ್ತೀವಿ ವಾಶ್ ಮಾಡಿ ವಾಶ್ ಮಾಡಿ. ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು ಮ್ಯಾಮ್, ಇದು ಎಷ್ಟು ದಪ್ಪ ಇದೆ ಅಂದ್ರೆ ಹರಿದ್ರು ಹೋಗುದಿಲ್ಲ ಮ್ಯಾಮ್. ಇದು ಕ್ಲೀನಿಂಗ್ ಸ್ಕಾಚ್ ಅಂತ ಹೇಳಿ 6 ಪೀಸಸ್ ಇರುತ್ತೆ. ನಿಮ್ಗೆ ಪಾತ್ರೆ ತೊಳಿಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ನೀವು ನೋಡಿರ್ಬೋದು, ಅಂದ್ರೆ ಮಾರ್ಕೆಟ್ ಎಲ್ಲ 10 ರೂಪಾಯಿದು 20 ರೂಪಾಯಿದೆಲ್ಲ ಸಿಗುತ್ತೆ ಮ್ಯಾಮ್. ಆದ್ರೆ ಕೈಗೆಲ್ಲ ಸ್ಕ್ರಾಚಸ್ ಆಗುತ್ತೆ, ಮತ್ತೆ ಪಾತ್ರೆಗೂ ಕೂಡ ನಿಮ್ಗೆ ಸ್ಕ್ರಾಚಸ್ ಆಗುತ್ತೆ. ಇದು ನಿಮ್ಗೆ ಸ್ಕ್ರಾಚಸ್ ಏನು ಬರಲ್ಲ. ಇಲ್ಲಿ ಲಾಕ್ ಸಿಸ್ಟಮ್ ಇರೋದ್ರಿಂದ ಹಾಳಾಗಲ್ಲ ಮ್ಯಾಮ್. ಇದು ಒಂದನ್ನ ನೀವು ಒಂದು 2 to 3 months ಆದ್ರೂ ಯೂಸ್ ಮಾಡ್ಬೋದು. ಇದು 6 ಪೀಸಸ್ ತುಂಬಾ ಟೈಮ್ ಯೂಸ್ ಮಾಡ್ಬೋದು ಮ್ಯಾಮ್. ಸ್ಕ್ರಾಚಸ್ ಏನೂ ಆಗಲ್ಲ. ಆಮೇಲೆ ನಿಮ್ಗೆ ತಿಕ್ಕ ಕಲೆ ಇದ್ರೆ ಈ ಗ್ರೀನ್ ಸ್ಟ್ರಿಪ್ ಅಲ್ಲಿ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ ಮ್ಯಾಮ್. ಇದೆಲ್ಲ floor cleaner ma'am. 3 variants premium fragrance ಇದೆ. ಹಾಗೆ ಮತ್ತೆ 5 ವೇರಿಯಂಟ್ಸ್ ಫ್ಲವರ್ ಬೇಸ್ಡ್ ಅಲ್ಲೂ ಕೂಡ ಇದೆ ಮ್ಯಾಮ್. ಮತ್ತೆ ಒಂದು ಫ್ರೂಟ್ ಅಲ್ಲಿ ಬರುತ್ತೆ. ಇದು ಸೇಮ್ ನಿಮ್ಗೆ ಕ್ಲೀನ್ ಪಾಲಿಶಸ್ ನಾರ್ಮಲ್ ಆಗಿ ಕೊಡುತ್ತೆ ಮ್ಯಾಮ್.
ಆ ಫ್ರೂಟ್ ಇದೆ ಸ್ಮೆಲ್.
ಓಕೆ. ಅಂಡ್ ಮತ್ತೊಂದಿದ್ದು ಮ್ಯಾಮ್, ಕಾಕ್ರೋಚ್ ಅಂತ ಹೇಳಿ. ಅದು ನಮ್ಮಲ್ಲಿ ತುಂಬಾ ಕಾಕ್ರೋಚ್ದು ಹೋಗುವಂಥದ್ದು, ತುಂಬಾ ಚೆನ್ನಾಗಿದೆ ಮ್ಯಾಮ್. ಅದು ಔಟ್ ಆಫ್ ಸ್ಟಾಕ್ ಆಗಿಬಿಟ್ಟಿದೆ. ಮತ್ತೆ ಆರ್ಡರ್ ಹಾಕಿದೀವಿ, ಒಂದು 2 ಮಂತ್ಸ್ ಅಲ್ಲೇ ಬರ್ತಿದೆ. ಅಂಡ್ ನೆಕ್ಸ್ಟ್ ಇದು ಪೊಲಿವಿಕ್ಸ್ ಅಂತೇಳಿ, ಇದೊಂದು ಸ್ವಲ್ಪ ಸ್ಪೆಷಲ್ ಫ್ಲೋರ್ ಕ್ಲೀನರ್ ಮ್ಯಾಮ್. ಇವಾಗ ಕಬೋರ್ಡ್ಗೆ ಆಗಿರ್ಲಿ ಅಥವಾ ಕೆಲವು ಕಡೆ ವುಡ್ದು ಫ್ಲೋರಿಂಗ್ ಎಲ್ಲ ಮಾಡಿರ್ತಾರೆ. ವುಡ್ಗೆಲ್ಲ ಬರೀ ನೀರಲ್ಲಿ ಹಾಕಿದ್ರೆ, ನೀರಲ್ಲಿ ಕ್ಲೀನ್ ಮಾಡಿದ್ರೆ ಟೊಳ್ಳಾಗತ್ತೆ, ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ. ಇದೆಲ್ಲ ಯೂಸ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮತ್ತೆ ಇದು ಡೆಲಿಕೇಟ್ ಫ್ಲೋರ್ ಇರುತ್ತಲ್ಲ ಮ್ಯಾಮ್, ಮಾರ್ಬಲ್ ಇರುತ್ತೆ, ಆಮೇಲೆ ಇಟಾಲಿಯನ್ ಮಾರ್ಬಲ್ ಕೂಡ ಇರುತ್ತೆ. ಅದಕ್ಕೆ ನೀವು ಅದಕ್ಕೂ ಸಹ ಯೂಸ್ ಮಾಡ್ಬೋದು. ಅದಕ್ಕೆಲ್ಲ ನಾರ್ಮಲ್ ಆಗಿ ಏನು ಸಿಗಲ್ಲ ಮ್ಯಾಮ್ ಯೂಸ್ ಮಾಡಿ ಕ್ಲೀನ್ ಮಾಡಕ್ಕೆ. ಇದು ನಿಮ್ಗೆ ಪೊಲಿವಿಕ್ಸ್ ಅಂತೇಳಿ, ಅದು ತುಂಬಾ ಚೆನ್ನಾಗಿದೆ ಮ್ಯಾಮ್. ಅದಕ್ಕೆಲ್ಲ ಕ್ಲೀನ್ ಮಾಡಕ್ಕೆ 2 ಲೀಟರ್ ಅಲ್ಲಿ ಅವೈಲೇಬಲ್ ಇದೆ. ಇದು ನೀವು ಅಂದ್ರೆ ಇದು ಯೂಸ್ ಮಾಡುವಾಗ ನೀರಿಗಿಂತ ಒಂದ್ ಸ್ವಲ್ಪ ಲಿಕ್ವಿಡ್ ಜಾಸ್ತಿ ಹಾಕೊಂಡ್ರೆ ಇನ್ನ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ ಮ್ಯಾಮ್. ಮ್ಯಾಮ್, ಸ್ಮೆಲ್ ನೋಡ್ಬೋದು ನೀವು, 2 ಲೀಟರ್ ಅಲ್ಲೇ ಅವೈಲೇಬಲ್ ಇದೆ. ಮತ್ತೆ ಇದೆಲ್ಲ ಯೂಸ್ ಮಾಡೋದಂದ್ರೆ ಫಸ್ಟ್ಗೆ 2 ಕ್ಯಾಪ್ ಲಿಕ್ವಿಡ್ ಹಾಕೊಂಡು ಆಮೇಲೆ ಬಾಲ್ದಿಯಲ್ಲಿ ನೀರ್ ಹಾಕೊಂಡ್ರೆ ಜಾಸ್ತಿ ಅರೋಮಾ ಜನರೇಟ್ ಆಗುತ್ತೆ.
ಜನರೇಟ್.
ಚೆನ್ನಾಗಿದೆ. ಇದು ಬೋಟಿಕ್ ಅಂತೇಳಿ ಪ್ರೀಮಿಯಂ ಫ್ಲೇವರ್ ಇದು ಫ್ರೆಗ್ರೆನ್ಸ್ ಬರುತ್ತೆ. ಫ್ಲವರ್ ಬೇಸ್ಡ್ ಮ್ಯಾಮ್, ಮಸ್ಕ್ ಅಂತೇಳಿ. ಇದು ನಮ್ಮಲ್ಲಿ ಫಾಸ್ಟ್ ಮೂವಿಂಗ್ ಇರೋದು ರಿಸ್ಪಾಸ್ ಅಂತೇಳಿ. ಇದು ಮಿಕ್ಸ್ ಫ್ಲವರ್ಸ್ ಅಲ್ಲಿ ಬರುತ್ತೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಮ್ಯಾಮ್, ಇದು ಕೆಟಲ್ ಕ್ಲೀನರು. ನಿಮ್ಗೆ ಹಾಸ್ಟೆಲ್ ಎಲ್ಲ ಕೆಟಲ್ ಎಲ್ಲ ಯೂಸ್ ಮಾಡ್ತಾರಲ್ಲ, ಕೆಟಲ್ ಆಗಿರ್ಲಿ, ಆಮೇಲೆ ಕಾಫಿ ಮಿಷನ್ಗೆಲ್ಲ ನೀವು ಕೆಳಗಡೆ ಗೊತ್ತಾಗಲ್ಲ ಮ್ಯಾಮ್, ಅದು ಹಾಳಾಗಿದ್ದು ಕೂಡ ಗೊತ್ತಾಗಲ್ಲ. ಕಾಫಿ ಮಿಷನ್ ಅಲ್ಲೂ ಕೂಡ ನಿಮ್ಗೆ ಕೆಳಗಡೆ ತುಂಬಾ ಗಟ್ಟಿಯಾಗಿರತ್ತೆ, ಅದು ಕೂಡ ಕ್ಲೀನ್ ಮಾಡಕ್ಕೆ ಇದು ತುಂಬಾ ಚೆನ್ನಾಗಿರತ್ತೆ ಮ್ಯಾಮ್. ಇದು ಹೇಗೆ ಅಂದ್ರೆ ಫಸ್ಟಿಗೆ ಲಿಕ್ವಿಡ್ ಒಂದು 2 ಕ್ಯಾಪ್ ಲಿಕ್ವಿಡ್ ಹಾಕೊಂಡು ಫಸ್ಟಿಗೆ ಒಳ್ಳೆ ಕುದಿ ಬರ್ಸ್ಬೇಕು ಮ್ಯಾಮ್. ಆಮೇಲೆ ನಿಮ್ಗೆ ನಾರ್ಮಲ್ ವಾಟರ್ ಹಾಕೊಂಡು ಮತ್ತೆ ಕುದಿ ಬರ್ಸಿ ಮತ್ತೆ ನೀವು ಯೂಸ್ ಮಾಡೋದು.
ಯೂಸ್
ತುಂಬಾ ಚೆನ್ನಾಗಿದೆ ಮ್ಯಾಮ್ ಇದು ಕೂಡ. ಮ್ಯಾಮ್, ಇದೊಂದು ಕಾರ್ಪೆಟ್ ಕ್ಲೀನರ್ ಅಂತ ಹೇಳಿ, ಕಾರ್ಪೆಟ್ ಆಗಿರ್ಲಿ ನಿಮ್ಗೆ ಅಲ್ಲಿ ಕ್ಲೀನ್ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಮ್ಯಾಮ್ ಇದು. ಇದು ಹೇಗೆ ಕ್ಲೀನ್ ಮಾಡೋದು ಅಂದ್ರೆ ಫಸ್ಟಿಗೆ ಅಂದ್ರೆ ವ್ಯಾಕ್ಯೂಮ್ ಮಾಡ್ಕೋಬೇಕು, ಕಾರ್ಪೆಟ್ ಎಲ್ಲ ವ್ಯಾಕ್ಯೂಮ್ ಮಾಡ್ಕೊಂಡು ಆಮೇಲೆ ಎಲ್ಲಿ ಕಲೆ ಇದೆಯೋ ಅಥವಾ ಸ್ಮೆಲ್ ಅಂದ್ರೆ ಈ ಪೆಟ್ಸ್ ಎಲ್ಲ ಕೂತ್ಕೊಂಡು ಸ್ಮೆಲ್ ತುಂಬಾ ಬರ್ತಿರತ್ತಲ್ಲ, ಅಲ್ಲಿ ನಿಮ್ಗೆ ಸ್ಪ್ರೇ ಮಾಡ್ಕೊಂಡು ವ್ಯಾಕ್ಯೂಮ್ ಮಾಡ್ಕೊಂಡ್ರೆ ತುಂಬಾ ಕ್ಲೀನ್ ಆಗುತ್ತೆ, ಸ್ಮೆಲ್ಲು ಕೂಡ ಇರಲ್ಲ ಮ್ಯಾಮ್.
ವ್ಯಾಕ್ಯೂಮ್.
ಇದು 750 ml ಅಲ್ಲಿ ಅವೈಲೇಬಲ್ ಇದೆ ಮ್ಯಾಮ್.
ಓಕೆ.
ಮ್ಯಾಮ್, ನಮ್ಮಲ್ಲಿ ಮತ್ತೊಂದು ಫರ್ನಿಚರ್ ಕ್ಲೀನರ್ ಅಂತ ಇದ್ದಿತ್ತು, ಅದು ತುಂಬಾ ರಿಸಲ್ಟ್ ಇದ್ದಿತ್ತು ಮ್ಯಾಮ್. ಅದು ಔಟ್ ಆಫ್ ಸ್ಟಾಕ್ ಆಗ್ಬಿಟ್ಟಿದೆ. ಅದು ಹೇಗೆ ಅಂದ್ರೆ 4 in 1 ಇದ್ದಿತ್ತು, ಕ್ಲೀನ್ ಪಾಲಿಶಸ್ ಹಾಗೆ ವುಡ್ ಅನ್ನು ಕೂಡ ಸೇಫ್ ಅಂದ್ರೆ ಪ್ರೊಟೆಕ್ಟ್ ಮಾಡ್ತಿತ್ತು ಅದು. ಅದು ಔಟ್ ಆಫ್ ಸ್ಟಾಕ್ ಆಗ್ಬಿಟ್ಟಿದೆ ಮ್ಯಾಮ್.
ಇದು ಇವತ್ತಿದು ಒಂದು ಇಸ್ರೇಲಿದು ಪ್ರಾಡಕ್ಟ್ ಇದೊಂದು ವಿಡಿಯೋ ಇದು. ಈ ಪ್ರಾಡಕ್ಟ್ ನೀವು ಯೂಸ್ ಮಾಡಿ ನೋಡಿ, ಯೂಸ್ ಮಾಡಿದ ನಂತರ, ಯಾಕೆಂದ್ರೆ ಇಸ್ರೇಲಲ್ಲಿ ಕೆಲಸ ಮಾಡಿದವರಿಗೆ ಈ ಪ್ರಾಡಕ್ಟ್ ಇದು 100% ರಿಸಲ್ಟ್ ಅವರಿಗೆ ಗೊತ್ತಿದೆ. ಊರಿನಲ್ಲಿ ಇರುವವರು ಕೂಡ ನೀವು ಇದು ಪ್ರಾಡಕ್ಟ್ ಯೂಸ್ ಮಾಡಿ ನೋಡಿ, ಯೂಸ್ ಮಾಡಿದ ನಂತರ ಅದರ ರಿಸಲ್ಟ್ ನೋಡಿ ನಿಮ್ಗೆ ಇದು ತಕೊಳ್ಬಹುದು. ಇದು ಶೋರೂಮ್ ನಿಮ್ಗೆ ಇರುವುದು ಅಂತ ಹೇಳಿದ್ರೆ ಉಡುಪಿಯಲ್ಲಿ ಕೋಟೇಶ್ವರ ಕುಂದಾಪುರದಲ್ಲಿ ಇರುವ ಶೋರೂಮ್ ಅನ್ನ. ಇದರದ್ದು ನಾನು ನಿಮ್ಗೆ Location ಕೂಡ ನಾನು ವಿಡಿಯೋದಲ್ಲಿ ಅಟ್ಯಾಚ್ ಮಾಡ್ತೇನೆ, ನಿಮ್ಗೆ ಬರ್ಲಿಕ್ಕೆ ಈಸಿ ಆಗ್ಲಿಕ್ಕೆ. ಮೇನ್ ರೋಡಲ್ಲೇ ಉಂಟು, ದೂರ ಇಲ್ಲ. ಕೋಟೇಶ್ವರದಲ್ಲಿ ಕುಂದಾಪುರ ಬರೋ ರೂಟಲ್ಲಿ ಕೋಟೇಶ್ವರದಲ್ಲಿ ಮೇನ್ ರೂಟಲ್ಲೇ ಉಂಟು ಇದು ಶೋರೂಮ್. ಮತ್ತೆ ನಿಮಗೆ ಬೇಕಾದ್ರೆ ಅಮೆಝಾನ್ ಅಲ್ಲಿ ಕೂಡ ನಿಮ್ಗೆ ಆರ್ಡರ್ ಮಾಡ್ಬೋದು. ಸ್ಯಾನೋ ಇಸ್ರೇಲ್ ಅಂತೇಳಿ ಪ್ರಾಡಕ್ಟ್ ನಿಮ್ಗೆ ಸರ್ಚ್ ಮಾಡಿದ್ರೆ ಅದರಲ್ಲಿ ಎಲ್ಲಾ ಪ್ರಾಡಕ್ಟ್ ಕೂಡ ಬರುತ್ತೆ. ಮತ್ತೆ ನಿಮ್ಗೆ ಇವರಿಗೆ ಕೂಡ ವಾಟ್ಸಪ್ ಮಾಡಿ, ನಿಮ್ಗೆ ಕಾಲ್ ಮಾಡಿದ್ರೆ ಒಂದು ವೇಳೆ ಕಾಲ್ ರಿಸೀವ್ ಮಾಡದಿದ್ರೆ ನೀವು ವಾಟ್ಸಪ್ಲಿ ಒಂದು ಮೆಸೇಜ್ ಮಾಡಿ, ಅವರ ನಿಮ್ಗೆ ಅದಕ್ಕೆ ರಿಪ್ಲೈ ಮಾಡ್ತಾರೆ. ಮತ್ತೆ ಇವರದ್ದು ವೆಬ್ಸೈಟ್ ಕೂಡ ಇದೆ, ಅದು ಕೂಡ ನಾನು ವಾಟ್ಸಪ್ ನಂಬರ್ ಮತ್ತು ವೆಬ್ಸೈಟ್ ಇದು ಡೀಟೇಲ್ಸ್ ಕೂಡ ನಾನು ಇದರ ವಿಡಿಯೋದ ಜೊತೆಗೆ ಹಾಕ್ತೇನೆ. ಓಕೆ, ಇದು ಇವತ್ತಿದು ಇಸ್ರೇಲಿದು ಒಂದು ಪ್ರಾಡಕ್ಟ್ ಇದೊಂದು ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿಕೊಡಿ. ನನ್ನ ಚಾನಲ್ ಇದುವರೆ ಸಬ್ಸ್ಕ್ರೈಬ್ ಮಾಡಿದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.